ವಾಯ್ಸ್ ಮೆಸೇಜ್ ಸ್ಕಿಲ್ ಅಥವಾ ಟಿಪ್ಸ್. ಏನಪ್ಪ ಇದು ವಾಯ್ಸ್ ಮೆಸೇಜ್ ಸ್ಕಿಲ್ ಅಂದರೆ, ಟಿಪ್ಸ್ ಅಂದರೆ ಏನು? ವೆರಿ ಸಿಂಪಲ್. ನಿಮ್ಗೆ ಯಾರಾದ್ರೂ ಮೇಲೆ ಬೇಜಾರಾಯ್ತಾ, ಯಾರಾದರೂ ಏನಾದರೂ ಅಂದ್ರೆ ಸಡನ್ನಾಗಿ ಫೋನ್ ಎತ್ಕೊಂಡ್ಬಿಟ್ಟು ಕಾಲ್ ಮಾಡಿಬಿಡಿ, ಅಥವಾ ಸಡನ್ನಾಗಿ ಏನು ಹೇಳೋಕೆ ಹೋಗ್ಬಿಡಿ, ನ್ಯೂಟ್ರಲ್ ಆಗಿಬಿಡಿ, ಸೈಲೆಂಟ್ ಆಗಿಬಿಡಿ. ಮತ್ತೇನು ಮಾಡಬೇಕು? ಮತ್ತೆ ಮನೆ ಬಂದುಬಿಟ್ಟು ಮೆಸೇಜ್ ಮೀ ಅಂದರೆ ಮೆಸೇಜ್ ನಮಗೆ ನಾವೇ ಮಾಡ್ಕೊಳ್ಳೋದು. ಏನೇನು ಅವ್ರಿಗೆ ಅವ್ರ ಮೇಲೆ ಬೇಜಾರಾಗಿದೆ, ಬೈಬೇಕು ಅನ್ಸುತ್ತೆ, ಎಲ್ಲವನ್ನು ಬೈದ್ಬಿಡಿ. ಬೈದ್ಬಿಟ್ಟು ವಾಯ್ಸನ್ನು ರೆಕಾರ್ಡ್ ಮಾಡಿಬಿಟ್ಟು ನಿಮಗೆ ನೀವೇ ಕಳ್ಸ್ಕೊಂಬಿಡಿ ಆ ಮೆಸೇಜನ್ನು. ಮತ್ತೆ ಒಂದು ಸ್ವಲ್ಪ ಅರ್ಧ ಗಂಟೆನೋ 1 ಅವರ್ 2 ಅವರ್ ಬಿಟ್ಟು ಆ ಮೆಸೇಜನ್ನು ಪುನಃ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ಕೂಡ ಇನ್ನೂ ಸಮಾಧಾನ ಆಗಿಲ್ಲ, ಇಲ್ಲ ಈ ಮೆಸೇಜನ್ನು ಅವ್ರಿಗೆ ಕಳಿಸ್ಬೇಕು ಅಂತ ಅನಿಸಿದರೆ ಇನ್ನೊಂದು ಸ್ವಲ್ಪ, ಇನ್ನೊಂದು 2 ಅವರ್ ವೇಟ್ ಮಾಡಿ, ಅರ್ಧ ದಿನ ವೇಟ್ ಮಾಡಿ, ಸಂಜೆ ಹೊತ್ತು ಮತ್ತೆ ಪುನಃ ಕೇಳಿಸ್ಕೊಳ್ಳಿ ಆ ವಾಯ್ಸ್ ಮೆಸೇಜ್ನ. ಆವಾಗ ಅನಿಸುತ್ತೆ ನಿಧಾನ, ಥೂ ಇದು ನಾನೇನ ಹೇಳಿದ್ದು, ಡಿಲೀಟ್ ಮಾಡಿಬಿಡ್ತೀರಾ. ನಿಮ್ಮ ವಾಯ್ಸ್ ಮೆಸೇಜ್ ನಿಮಗೆ ಕೇಳಿಸ್ಕೊಳ್ಳೋಕ್ಕಾಗಲ್ಲ, ಇನ್ನು ಅವ್ರಿಗೆ ಕೇಳಿಸ್ಕೊಳ್ಳೋಕ್ಕಾಗತ್ತಾ? ಇದು ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ, ಕಾಪಾಡುತ್ತೆ. ಚಿಕ್ಕ ಚಿಕ್ಕ ಕ್ಲಿಪ್ಪನ್ನು ವಾಟ್ಸಪ್ಪಲ್ಲಿ ಕಳಿಸಿರ್ತಾರೆ ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ. ಅದನ್ನ ನೋಡಿದ ತಕ್ಷಣ ನಾಲ್ಕಾರು ಜನರೇ ಫಾರ್ವರ್ಡ್ ಮಾಡ್ತಾಯಿದ್ದಾರೆ ನೋಡಿ. ತನ್ನ ವಿಚಾರದಲ್ಲಿ ಜಡ್ಜ್, ಬೇರೆಯವ್ರ ವಿಚಾರದಲ್ಲಿ ಲಾಯರ್. ಈ ಪ್ರಪಂಚದಲ್ಲಿ ಒಳ್ಳೆಯವರು ಅಂತ 100% ಯಾರೂ ಇಲ್ಲ, ಈ ಜಗತ್ತಿನಲ್ಲಿ 100% ಕೆಟ್ಟವರು ಅಂತೂ ಯಾರೂ ಇಲ್ಲ. ನಿಮಗೆ ಗೊತ್ತಿರಬಹುದು, ಯಹೂದಿಯ ದಾರ್ಶನಿಕ ಒಬ್ಬ ಇದ್ದರು, ಅವರ ಹೆಸರು ಮೋಸೆಸ್ ಅಂತ. ಅವರೊಂದು ಮಾತು ಹೇಳ್ತಾರೆ, ಅದರ ಬೇಸ್ ಮೇಲೇ ಇವಾಗ ಕೂಡ ಕಾನೂನು ನಡೀತಾ ಇದೆ. ಏನು ಅಂತಂದರೆ, ಸಾವಿರಾರು ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಆದರೆ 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 ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ. I am always with you. ಇದಕ್ಕೆ ಹೇಳ್ತಾರೆ ಫೇಸ್ ವ್ಯಾಲ್ಯೂ ನೋಡಿಬಿಟ್ಟು ವಿಷಯ ತಿಳಿದುಕೊಳ್ಳದೆ ಟ್ರಸ್ಟ್ ಮಾಡೋದು, ಕಮೆಂಟ್ಸ್ ಮಾಡೋದು, ನಿರ್ಣಯವನ್ನು ಹೇಳಿಬಿಡೋದು. ಆದರೆ ವಿಷಯ ಗೊತ್ತಿಲ್ಲ. ಸ್ವಲ್ಪ ದಿನ ಆದಮೇಲೆ ಮಗ ನನಗೆ ಸಿಗ್ತಾರೆ. ಮಗ ಸಿಕ್ಕಿದಾಗ ನಾನು ಕೇಳಿದೆ, ಏನಕ್ಕೆ ಈ ಥರ ಸಡನ್ನಾಗಿ ಸ್ಟಾಪ್ ಮಾಡಿದ್ರಂತ. ಆಗ ಅವ್ರು ಹೇಳಿದ ಮಾತನ್ನು ಕೇಳಿ ನನಗೆ ಶಾಕ್ ಆಯಿತು, ಬೇಜಾರು ಕೂಡ ಆಯಿತು. ಸುಮಾರು 30 ಲಕ್ಷ ಕ್ರಿಪ್ಟೋ ಕರೆನ್ಸಿಗೆ ದುಡ್ಡು ಹಾಕಿ ಕಳ್ಕೊಂಡಿರ್ತಾರೆ ಆ ವ್ಯಕ್ತಿ. ಆದರೆ ಈ ಸಮಸ್ಯೆ ಆಗಿರೋದು ಕಳ್ಕೊಂಡಿರೋದನ್ನ ಹೆಂಡತಿಗೂ ಹೇಳಲಿಲ್ಲ, ಅಮ್ಮಂಗೂ ಕೂಡ ಹೇಳಿರಲಿಲ್ಲ. ನೀವೀಗ ನೀವಲ್ಲ, ನಿಮ್ಮನ್ನು ನೀವು ಅಂದ್ಕೊಳ್ಳಿ ಗುರುಗಳು ಅಂತ ತಿಳ್ಕೊಂಬಿಡಿ, ನಿಮ್ಮ ಮೆಂಟಾರ್ ಅಂತ ತಿಳ್ಕೊಂಬಿಡಿ. ಅವ್ರು ಹಾಕಿದ್ರೆ ಈ ಪ್ರಾಬ್ಲಮ್ ಯಾವ ನಿರ್ಧಾರ ತೆಗೆದುಕೊಳ್ತಾ ಇದ್ರು? ಈ ಯೋಚನೆ ಏನು ಮಾಡುತ್ತೆ? ಕ್ಲಾರಿಫೈ ಮಾಡುತ್ತೆ ನಿಮಗೆ. ಅಲ್ಲ ಅದು, ಅಲ್ಲ ಇದು, ಸರಿ ತಪ್ಪು ಗೊತ್ತಾಗ್ಬಿಡುತ್ತೆ. ಸೊ ನಿಮ್ಮಲ್ಲಿ ನಿಮ್ಮ ಗುರುವನ್ನು ನೋಡಿ, ಆ ಸ್ಥಾನದಲ್ಲಿ ಗುರು ಆಗ್ಬಿಡಿ ನೀವು. ಏನೇ ಉತ್ತರಿಸಬೇಕಂದ್ರೂ 3 ಸೆಕೆಂಡ್ ಬಿಟ್ಟು ಹೋಲ್ಡ್ ಮಾಡಿ ಉತ್ತರ ಕೊಡಿ. ಇದು ನಮ್ಮನ್ನು ಕಾಪಾಡುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಗೋವಿಂದ್ ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಹೇಗೆ ನಿರ್ಣಯವನ್ನು ತೆಗೆದುಕೊಳ್ಳೋದು ಅನ್ನೋ ಸಬ್ಜೆಕ್ಟ್ನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ತೀರಿ. ಅದರ ಬಗ್ಗೆ ಚರ್ಚೆ ಮಾಡೋಣ. I don't believe in thinking right decisions, I take decisions and then make them right. Ratan Tata. ಈ ಒಂದು ವಿಷಯದಲ್ಲಿ ನಾವು ಇಂತಹ ಸ್ಟ್ರಾಂಗ್ ನಿರ್ಧಾರವನ್ನು ತೆಗೆದುಕೊಂಡು ನಂತರ ಅದರ ಪ್ರತಿಯಾಗಿ ಕೆಲಸ ಮಾಡಬೇಕು ಅಂದರೆ ನಮ್ಮಲ್ಲಿ ಎಷ್ಟು ನಾಲೆಜ್ ಇರಬೇಕು ಅಲ್ವಾ?
ಒಂದು ಕಥೆಯಿಂದ ನಿರ್ಣಯದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಒಬ್ಬ ವ್ಯಕ್ತಿ ಇದ್ದಾನೆ, ಒಂದು ಕೊಲೆಯನ್ನು ಮಾಡಿದ್ದಾನೆ. ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ಎರಡು ಕೊಲೆಗಳನ್ನು ಮಾಡಿರುವ ವ್ಯಕ್ತಿ. ಮೂರನೇ ವ್ಯಕ್ತಿಯಾಗಿದ್ದಾನೆ, 3ರಿಂದ 4 ಕೊಲೆಗಳನ್ನು ಮಾಡಿರುವಂಥ ವ್ಯಕ್ತಿ. ನಾನು ನಿಮ್ಮ ಹತ್ರ ಪ್ರಶ್ನೆ ಕೇಳ್ತೀನಿ, ಈ ಮೂವರಲ್ಲಿ ನಿಜವಾದ ಕೊಲೆಗಾರರು ಯಾರು? ಅರೆ, ಇದೆಂಥ ಪ್ರಶ್ನೆ, ಮೂವರನ್ನು ಕೊಲೆನೇ ತಾನೇ ಮಾಡಿರೋದು, ಇದರಲ್ಲಿ ಕೊಲೆಗಾರರು ಯಾರು ಅಂತಂದರೆ? ಹಾಂ, ಇಲ್ಲಿ ನಾವು ನಿರ್ಣಯ ತೆಗೆದುಕೊಂಡು ಏನಾದರೂ ಕಮೆಂಟ್ಸ್ ಕೂಡ ಮುಂಚೆ ಯೋಚಿಸಬೇಕು. ಇಲ್ಲಿ ನಿಜವಾದ ಕೊಲೆಗಾರರು ಯಾರು ಅಂತ ಇವ್ರ ಬಗ್ಗೆ ತಿಳ್ಕೊಳ್ಬೇಕು. ಏನು ತಿಳ್ಕೊಳ್ಬೇಕು? ಇವರು ಯಾಕೆ ಕೊಲೆ ಮಾಡಿದರು ಅಂತ. ಉದಾಹರಣೆಗೆ ಹೇಳಬೇಕಂದ್ರೆ, ಮೊದಲನೇ ವ್ಯಕ್ತಿ ಒಬ್ಬರನ್ನು ಯಾರನ್ನು ಕೊಲೆ ಮಾಡಿರ್ತಾನೆ, ತಂದೆಯನ್ನು ಕೊಲೆ ಮಾಡಿರ್ತಾನೆ because ಆಸ್ತಿಗೋಸ್ಕರ. ಎರಡನೇ ವ್ಯಕ್ತಿ ತನ್ನ ಇಬ್ಬರು ಫ್ರೆಂಡನ್ನು ಸಾಯಿಸಿರ್ತಾನೆ ಹಣಕ್ಕೋಸ್ಕರ, ಸ್ವಾರ್ಥಕ್ಕಾಗಿ. ಆದರೆ ಮೂರನೇ ವ್ಯಕ್ತಿ 3-4 ಜನರನ್ನು ಯಾಕೆ ಕೊಲೆ ಮಾಡಿರ್ತಾರಂದರೆ, ಒಂದು ವೆಕೇಷನಿಗಂತ ಹೋದಾಗ 30 ಜನರ ಗ್ರೂಪ್ ಇರುತ್ತೆ, ಅದನ್ನು ಲೀಡ್ ಮಾಡುವ ಹೆಡ್ ಆಗಿರ್ತಾನೆ. ಆದರೆ ಅಚಾನಕ್ಕಾಗಿ ಕಳ್ಳರು ಅವರ ಮೇಲೆ ಪಿಸ್ತೂಲಿನಿಂದ ಅಟ್ಯಾಕ್ ಮಾಡೋಕ್ಕೆ ಬಂದಾಗ ತನ್ನನ್ನು ಮತ್ತು ಗ್ರೂಪನ್ನು ರಕ್ಷಣೆ ಮಾಡುವ ಜವಾಬ್ದಾರಿಯಿಂದ ತನ್ನ ಪ್ರಾಣವನ್ನು ಪಣಕ್ಕೆ ಇಟ್ಟು ಆ 30ರಿಂದ ಅಂದರೆ 25ರಿಂದ 30 ಜನರನ್ನು ರಕ್ಷಣೆ ಮಾಡಿ ಆ 3 ಜನರನ್ನು ಸಾಯಿಸ್ತಾರೆ. ಈವಾಗ ನಿಮ್ಮ ನಿರ್ಣಯ ಚೇಂಜ್ ಆಗುತ್ತೆ ಅಲ್ವಾ? ಈ ವಿಷಯದ ಬಗ್ಗೆ ತಿಳ್ಕೊಂಡಾಗ ನಿರ್ಣಯ ಬೇರೆ ಆಗುತ್ತೆ. ಆದರೆ ಕೊಲೆ ಮಾಡಿದ್ದಾರೆ ಅಂತ ಅಷ್ಟೇ ಮಾತ್ರಕ್ಕೆ ಕೇಳಿದಾಗ ನಮ್ಮ ನಿರ್ಣಯ ಚೇಂಜ್ ಆಗಿಬಿಡುತ್ತೆ, ಅಭಿಪ್ರಾಯ ಚೇಂಜ್ ಆಗಿಬಿಡುತ್ತೆ. ಈಗ ಎರಡನೇ ಸ್ಟೋರಿಯಿಂದ ತಿಳ್ಕೊಳ್ಳೋಣ. ಇದು ನನ್ನ ನ್ಯೂಟ್ರಿಷನ್ ಸೆಂಟರ್ನಲ್ಲಿ ಮೂವರು ವೆಯ್ಟ್ ಲಾಸಿಗಂತ ಬರ್ತಾಯಿದ್ರು. ಅಮ್ಮ ಮತ್ತು ಸೊಸೆ, ಮಗ. ಬರ್ತಾ ಒಂದು 2.5 ತಿಂಗಳಲ್ಲಿ ಚೆನ್ನಾಗಿ ವೆಯ್ಟ್ ಲಾಸ್ ಮೂವರು ಆಗ್ತಾಯಿದ್ರು. ಸಡನ್ನಾಗಿ ಒಂದ್ಸರಿ ಬರೋದನ್ನ ಸ್ಟಾಪ್ ಮಾಡಿಬಿಡ್ತಾರೆ. ನನಗೆ ಯಾರೇ ಬರ್ತಾಯಿದ್ರಲ್ಲ, ಯಾಕೆ ಸ್ಟಾಪ್ ಮಾಡಿ ಅಂತ ಕಾಲ್ ಮಾಡಿದಾಗ ಯಾರೂ ಎತ್ತುತ್ತಾ ಇರಲಿಲ್ಲ. ಮತ್ತು ಸ್ವಲ್ಪ ದಿನ ಆದಮೇಲೆ ಅಮ್ಮ ಒಂದು ದಿವಸ ನನಗೆ ರಸ್ತೆಯಲ್ಲಿ ಸಿಕ್ಕಿದಾಗ ನಾನು ಕೇಳ್ತೀನಿ, ಅಮ್ಮ ನಮಸ್ಕಾರ, ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದೆ. ಆಗ ಅಮ್ಮ ಹೇಳಿದರು, ಅಯ್ಯೋ ಅದೇನು ಹೇಳೋದು, ಸೊಸೆ ಇದ್ದಾಳಲ್ವಾ, ಸೊಸೆ ಏನೋ ಕಿತಾಪತಿ ಮಾಡಿರ್ತಾಳೆ, ಅವರು ಪಿತೂರಿಯಿಂದ ಮಗ ಕೂಡ ಇವಾಗ ದುಡ್ಡು ಕೊಡ್ತಾ ಇಲ್ಲ, ಬೇಡ ಅಂತ ಹೇಳಿದ್ದಾರೆ, ಮೂವರನ್ನು ತೊಗೊಳಕ್ಕೆ ಬಿಡ್ತಾ ಇಲ್ಲ ಇವಾಗಂತ. ನನಗೆ ಬೇಜಾರಾಯಿತು, ಹೌದಾ ಅಂತ ಅಂದ್ಕೊಂಡ್ಬಿಟ್ಟು ಅವರಿಬ್ಬರ ಬಗ್ಗೆ ಸ್ವಲ್ಪ ಬೇಜಾರಾಯಿತು. ನಾನು ಡಿಸಿಷನ್ ತೊಗೊಂಬಿಟ್ಟೆ, ಏನಪ್ಪ ಈ ರೀತಿ ತಪ್ಪು ಕೆಲಸ ಮಾಡಲ್ಲ, ಅಮ್ಮಂಗಾದರೂ ಕೊಡ್ಬೋದಿತ್ತಲ್ಲ ಅಂತ. ಮತ್ತು ಹಾಗೆ ಸ್ವಲ್ಪ ಬೇಜಾರಾಯಿತು ನನಗೆ. ಸ್ವಲ್ಪ ದಿನ ಆದಮೇಲೆ ಮಗ ನನಗೆ ಸಿಗ್ತಾರೆ. ಮಗ ಸಿಕ್ಕಿದಾಗ ನಾನು ಕೇಳಿದೆ, ಏನಕ್ಕೆ ಈ ಥರ ಸಡನ್ನಾಗಿ ಸ್ಟಾಪ್ ಮಾಡಿದ್ರಂತ. ಆಗ ಅವ್ರು ಹೇಳಿದ ಮಾತನ್ನು ಕೇಳಿ ನನಗೆ ಶಾಕ್ ಆಯಿತು, ಬೇಜಾರು ಕೂಡ ಆಯಿತು. ಸುಮಾರು 30 ಲಕ್ಷ ಕ್ರಿಪ್ಟೋ ಕರೆನ್ಸಿಗೆ ದುಡ್ಡು ಹಾಕಿ ಕಳ್ಕೊಂಡಿರ್ತಾರೆ ಆ ವ್ಯಕ್ತಿ. ಆದರೆ ಈ ಸಮಸ್ಯೆ ಆಗಿರೋದು ಕಳ್ಕೊಂಡಿರೋದನ್ನ ಹೆಂಡತಿಗೂ ಹೇಳಲಿಲ್ಲ, ಅಮ್ಮಂಗೂ ಕೂಡ ಹೇಳಿರಲಿಲ್ಲ. ಇದರಿಂದ ಏನಾಗಿದೆ, ಎಲ್ಲವನ್ನು ಮುಚ್ಚಿಟ್ಟಿರೋದ್ರಿಂದಾಗಿ, ದುಡ್ಡಿನ ಸಮಸ್ಯೆ ಆಗಿರೋದ್ರಿಂದಾಗಿ ಯಾರಿಗೂ ಹೇಳೋಕ್ಕಾಗದೆ ಈ ರೀತಿ ಸಮಸ್ಯೆ ಕ್ರಿಯೇಟ್ ಆಯಿತು. ಈಗ ನೋಡಿ, ನನ್ನ ಡಿಸಿಷನ್ನೇ ಚೇಂಜ್ ಆಯಿತು. ನಾನು ಏನು ಮುಂಚೆ ನಿರ್ಣಯ ತಗೊಂಡಿದ್ದು, ಈಗ ಎರಡೂ ವಿಚಾರಗಳನ್ನು ಕೇಳಿಸ್ಕೊಂಡೆ, ಆ್ಯಕ್ಚುಲಿ ಏನು ನಡೆದಿದೆ ಅಂತ. ಮಗನೂ ತಪ್ಪಿಲ್ಲ, ಸೊಸೆದು ತಪ್ಪಿಲ್ಲ, ಅಮ್ಮದು ತಪ್ಪಿಲ್ಲ. ಆದರೆ ಅಲ್ಲಿ ನನ್ನ ವಿಷಯ ಏನು ನಾನು ಅಕ್ಯುಮುಲೇಟ್ ಮಾಡಿದೆ, ಅದು ಫೈನಲಿ ನನಗೆ ಗೊತ್ತಾಯಿತು ಯಾರದು ಸರಿ ಯಾರೋ ತಪ್ಪು ಅಂತ. ವಿಚಾರ ವೆರಿ ಸಿಂಪಲ್, ಎರಡು ಸೈಡಿನ ವಿಚಾರವನ್ನು ಕೇಳಿ ಡಿಸಿಷನನ್ನು ತೆಗೆದುಕೊಳ್ಬೇಕು, ನಿರ್ಧಾರ ಅಥವಾ ನಿರ್ಣಯವನ್ನು ತೆಗೆದುಕೊಳ್ಬೇಕು ಅಂತ ಎರಡನೇ ಸ್ಟೋರಿಯಿಂದ ಗೊತ್ತಾಯಿತು. ಈ ಮೂರನೇ ವಿಷಯ ಇಂಪಾರ್ಟೆಂಟ್ ವಿಷಯಕ್ಕೆ ಬರೋಣ. ನೀವು ಈ ನಡುವೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಟ್ರೆಂಡಲ್ಲಿರುವಂಥ ವಿಷಯವನ್ನು ಕೇಳಿದ್ರಿ, ಸಂದೀಪ್ ಮಹೇಶ್ವರಿ ಮತ್ತು ಡಾಕ್ಟರ್ ವಿವೇಕ್ ಬಿಂದ್ರಾ ಅವರ ಒಂದು ಹಗ್ಗ ಜಗ್ಗಾಟದ ವಿಷಯ. ಅದು ಎಷ್ಟರ ಮಟ್ಟಿಗೆ ವೈರಲ್ ಆಗಿದೆ ನೀವೆಲ್ಲರೂ ಕೂಡ ತಿಳಿದಿರ್ತಕ್ಕಂಥದ್ದು. ಆದರೆ ನೀವೊಂದು ಅಬ್ಸರ್ವ್ ಮಾಡಿರ್ಬೋದು, ಯಾರೆಲ್ಲ ಈ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡಿದ್ದಾರೋ ಆ ವಿಡಿಯೋದ ಕಮೆಂಟ್ಸ್ನಲ್ಲಿ ಕೆಲವೊಂದು ಪಾಯಿಂಟ್ಸ್ ಇದೆ. ಏನು ಪಾಯಿಂಟ್ಸ್ ಅಂದರೆ, I am always support with so and so, for example Sandeep Maheshwari, I am always support doctor Vivek Bindra ಅಂತ, I am always with you. ಇದಕ್ಕೆ ಹೇಳ್ತಾರೆ ಫೇಸ್ ವ್ಯಾಲ್ಯೂ ನೋಡಿಬಿಟ್ಟು ವಿಷಯ ತಿಳಿದುಕೊಳ್ಳದೆ ಟ್ರಸ್ಟ್ ಮಾಡೋದು, ಕಮೆಂಟ್ಸ್ ಮಾಡೋದು, ನಿರ್ಣಯವನ್ನು ಹೇಳಿಬಿಡೋದು. ಆದರೆ ವಿಷಯ ಗೊತ್ತಿಲ್ಲ, ಎರಡೂ ಸೈಡಿನ ವಿಷಯದ ಕ್ಲಾರಿಟಿ ಇಲ್ಲದೆ ಪ್ರೇಕ್ಷಕರಾಗಿ ನಿರ್ಣಯವನ್ನು ಹಾಕ್ಬಿಡೋದು, ಡಿಸಿಷನನ್ನು ತಿಳಿಸ್ಬಿಡೋದು. ನಾವು ಆ್ಯಕ್ಚುಲಿ ಆ ಒಂದು ಸ್ಕ್ಯಾಮಲ್ಲಿ ಸಿಕ್ಕಾಕೊಂಡಿಲ್ಲ ಅಂದ್ರೂ ಕೂಡ ನಾವೇ ಮೆಸೇಜ್ ಹಾಕ್ಬಿಡೋದು, ನಾವೇ ಕಮೆಂಟ್ಸ್ ಮಾಡಿಬಿಡೋದು, ನಾವು ಸಪೋರ್ಟ್ ಮಾಡಿಬಿಡೋದು, ಕಂಪ್ಲೀಟ್ ಗೊತ್ತಿಲ್ಲದೆ. ನೀವು ಬೇಕಾದರೆ ಹೋಗಿ ಚೆಕ್ ಮಾಡ್ಬೋದು ಕೆಲವೊಂದು ವೀಡಿಯೋಗಳಲ್ಲಿ ಆ ಕಾಂಟ್ರವರ್ಸಿಗೆ ಸಂಬಂಧಪಟ್ಟಂತೆ ಕಮೆಂಟ್ಸಲ್ಲಿ ನೋಡಿ, I am always with Sandeep Maheshwari ಅಂತ. ಅಲ್ಲಿ ನನಗೆ ಗೊತ್ತಿಲ್ಲ ಯಾರು ಸರಿ ಯಾರು ತಪ್ಪು ಅಂತ ನನಗೂ ಕೂಡ ಗೊತ್ತಿಲ್ಲ. ಅದು ನ್ಯಾಯಾಲಯದಿಂದ ಫೈನಲಿ ಅದು ಏನಾಗಬೇಕು ಅದು ಆದ ಮೇಲೆ ಗೊತ್ತಾಗುತ್ತೆ ಯಾರು ಸರಿ ಯಾರು ತಪ್ಪು ಅಂತ. ನಾನಿದು ವಿಷಯ ಹೇಳೋದು ಏನಂತಂದರೆ, ನಮ್ಮಲ್ಲಿ ಪೇಷನ್ಸ್ ಇರಬೇಕು, ನಮ್ಮಲ್ಲಿ ಮೆಚುರಿಟಿ ಇರಬೇಕು, ಏನಾದರೂ ಹೇಳಬೇಕು, ಏನಾದರೂ ಯೋಚಿಸಬೇಕು, ಏನಾದರೂ ಕನ್ಕ್ಲೂಷನ್ ಮಾಡಿ ಕಮೆಂಟ್ಸ್ ಹಾಕಬೇಕು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಾವು 100 ಬಾರಿ ಯೋಚಿಸಿ ಕಮೆಂಟ್ಸನ್ನು ಹಾಕಬೇಕಾಗತ್ತೆ. ಸುಮ್ಮನೆ ಕಮೆಂಟ್ಸ್ ಹಾಕಬೇಕಾರ್ದು, ವೆರಿ ವೆರಿ ಡೇಂಜರ್. ಸಂಪೂರ್ಣ ಒಬ್ಬ ವ್ಯಕ್ತಿ ದೋಷಿ ಅಂತ ಎಲ್ಲಿ ತನಕ ಡಿಕ್ಲೇರ್ ಆಗಲ್ಲ ಅಲ್ಲಿ ತನಕ ಆ ವ್ಯಕ್ತಿಯ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ಕೂಡ ಮಾತನಾಡಬಾರ್ದು. ಇದು ಸೆನ್ಸ್, ಇದೊಂದು ನಾಲೆಜ್, ಇದೊಂದು ಮಾನವೀಯತೆ ಕೂಡ. ನಿಮಗೆ ಗೊತ್ತಿರಬಹುದು, ಯಹೂದಿಯ ದಾರ್ಶನಿಕ ಒಬ್ಬ ಇದ್ದರು, ಅವರ ಹೆಸರು ಮೋಸೆಸ್ ಅಂತ. ಅವರೊಂದು ಮಾತು ಹೇಳ್ತಾರೆ, ಅದರ ಬೇಸ್ ಮೇಲೇ ಇವಾಗ ಕೂಡ ಕಾನೂನು ನಡೀತಾ ಇದೆ. ಏನು ಅಂತಂದರೆ, ಸಾವಿರಾರು ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಆದರೆ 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 ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ. ನೋಡಿ, ನಾವು ಜೀವನದಲ್ಲಿ ಬದುಕಬೇಕು ಅಂತಂದರೆ ಸಾತ್ವಿಕವಾದ ಡೌಟ್ ಪಡುವಂತಹ ಸ್ಪೇಸ್ ನಮ್ಮ ಜೀವನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಎಲ್ಲದಕ್ಕೂ ಕೂಡ ಡೌಟ್ಗೆ ಸ್ಪೇಸ್ ಇರಬೇಕು ನಮ್ಮ ಜೀವನದಲ್ಲಿ. ಹಾಗಂತ ಇನ್ನೊಬ್ಬರನ್ನ ಹಾಳು ಮಾಡುವ ಉದ್ದೇಶದಿಂದ ಅಲ್ಲ, ಬೆಟರ್ ಥಾಟ್ಸ್ನಿಂದ ಆ ಡೌಟ್ನ ಸ್ಪೇಸ್ ನಮ್ಮನ್ನು ಇನ್ನು ಮೆಚ್ಯೂರ್ ಮಾಡುತ್ತೆ, ರೈಟ್ ಡಿಸಿಷನನ್ನು ತೆಗೆದುಕೊಳ್ಳೋ ರೀತಿ ಮಾಡುತ್ತೆ. ಯಾವುದು? ಸ್ಪೇಸ್ ಇರಬೇಕು ಡೌಟ್ಗೆ. ನಾವು ಎಲ್ಲವನ್ನ ಬ್ಲೈಂಡ್ಲಿ ಬಿಲೀವ್ ಮಾಡಬಾರ್ದು, ಟ್ರಸ್ಟ್ ಮಾಡಬಾರ್ದು. ಏನು ಮಾಡಬೇಕು? ಡೌಟ್ಗೆ ಯಾವಾಗಲೂ ಕೂಡ ಒಂದು ಸ್ಪೇಸ್ ಇಟ್ಕೊಂಡಿರಬೇಕು. ಇದು ಕೂಡ ಒಂದು ಮೆಚುರಿಟಿ. ಚೆಕ್ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಆ ಡೌಟ್ಗೆ ಸ್ಪೇಸ್ ಇದೆಯಾ? ಸಾತ್ವಿಕ ಡೌಟ್ಗೆ ಸ್ಪೇಸ್ ಇದೆಯಾ? ಅದನ್ನು ನೀವು ನಿಮ್ಮ ಮಕ್ಕಳಿಗೆ ಕಲಿಸಿಕೊಡ್ತಾ ಇದ್ದೀರಾ, ಇಲ್ಲ ನಿಮ್ಮ ಮಕ್ಕಳು ಸ್ಮಾರ್ಟ್ ಆಗ್ತಾ ಇದ್ದಾರಾ? ಚೆಕ್ ಮಾಡಿ. ಈಗ ನಿಮಗೆ ಒಂದು ಟಾಸ್ಕನ್ನು ಕೊಡ್ತೀನಿ. ನಿಮ್ಮ ನಿರ್ಣಯವನ್ನು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಬೇಕು. ಯಾವ ರೀತಿ ತಿಳಿಸಬೇಕು ಅಂತ ನಾನು ಇವಾಗ ಹೇಳ್ತೀನಿ. ಎರಡು ವಿಷಯವನ್ನು ನಿಮ್ಮ ಮುಂದೆ ಇಡ್ತೀನಿ. ಒಂದನೇದು, ಎಲ್ಲಿ ತನಕ 100% ಅಪರಾಧಿ ಅಂತ ಪ್ರೂಫ್ ಆಗಲ್ಲ ಅಲ್ಲಿ ತನಕ ಆ ವ್ಯಕ್ತಿಯನ್ನು ನಾವು ಟ್ರಸ್ಟ್ ಮಾಡುವಂಥದ್ದು. ಎರಡನೇ ಆಪ್ಷನ್, ಎಲ್ಲಿ ತನಕ ಪ್ರೂಫ್ ಸಿಗಲ್ಲೋ ಅಲ್ಲಿ ತನಕ ಡೌಟೇ ಪಡ್ತಾ ಇರೋದು. ಇದು ಎರಡನೇ ಆಪ್ಷನ್. ನೀವೀಗ ಕಮೆಂಟ್ಸ್ನಲ್ಲಿ ಏನು ಬರೀಬೇಕು ಅಂತಂದರೆ, ಪಾಯಿಂಟ್ ನಂಬರ್ 1 ಆದರೆ ಟ್ರಸ್ಟ್ ಅಂತ ಬರೆದು ಸ್ಪೇಸ್ ಹಾಕಿಬಿಟ್ಟು ನಿಮ್ಮ ಹೆಸರನ್ನು ಬರೀರಿ. ಎರಡನೇ ಪಾಯಿಂಟ್ ನಿಮ್ದಾಗಿದ್ದರೆ ಪ್ರೂಫ್ ಅಂತ ಬರೆದು ಸ್ಪೇಸ್ ಮಾಡಿ ಸ್ಪೇಸ್ ಕೊಟ್ಟು ನಿಮ್ಮ ಹೆಸರು ಬರೀರಿ. ಹಾಗೆಯೇ ಈ ಒಂದು ವಿಡಿಯೋದಿಂದ, ಈ ನನ್ನ ಹೋಲಿ ನ್ಯೂಟ್ರಿಷನ್ ಸೆಂಟರ್ ಚಾನಲ್ನಿಂದ ಏನೆಲ್ಲ ವಿಡಿಯೋ ನಿಮಗೆ ಸಿಗ್ತಾ ಇದೆ, ಆ ವಿಡಿಯೋದಿಂದ ನಿಮಗೆ ವ್ಯಾಲ್ಯೂ ಸಿಗ್ತಾ ಇದೆ ಅಂದರೆ ಪ್ಲೀಸ್ ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಂಥದ್ದು, ಕಮೆಂಟ್ಸ್ ಹಾಕುವಂಥದ್ದು, ಶೇರ್ ಮಾಡುವಂಥದ್ದು ನಿಮಗೆ ಫ್ರೀ, ಬಟ್ ನಮಗೆ ಅದು ಮೋಟಿವೇಶನ್. Please support me. ತನ್ನ ವಿಚಾರದಲ್ಲಿ ಜಡ್ಜ್, ಬೇರೆಯವ್ರ ವಿಚಾರದಲ್ಲಿ ಲಾಯರ್. ಈ ಜಗತ್ತಿನಲ್ಲಿ ತಿಳ್ಕೊಳ್ಬೇಕು. ನಾವು ಕೆಲವೊಂದು ಸರಿ ಹೇಳ್ತೀವಲ್ಲ, ಏನು ಒಳ್ಳೆಯವರು ಅಂದರೆ ಒಳ್ಳೆಯವರು, ಕೆಟ್ಟವರು ಅಂದರೆ ಕೆಟ್ಟವರು. ಆದರೆ ಒಂದು ವಿಚಾರ, ಈ ಪ್ರಪಂಚದಲ್ಲಿ ಒಳ್ಳೆಯವರು ಅಂತ 100% ಯಾರೂ ಇಲ್ಲ, ಈ ಜಗತ್ತಿನಲ್ಲಿ 100% ಕೆಟ್ಟವರು ಅಂತೂ ಯಾರೂ ಇಲ್ಲ. ಒಬ್ಬ ವ್ಯಕ್ತಿ ಅಂದರೆ ಏನು? ಒಬ್ಬ ವ್ಯಕ್ತಿ ಅಂದರೆ ಒಳ್ಳೆಯವರು ಪ್ಲಸ್ ಕೆಟ್ಟವರು. ಯಾವುದರಲ್ಲಿ? ಪರ್ಸೆಂಟೇಜ್ನಲ್ಲಿ. ಕೆಲವರು ಒಳ್ಳೆಯವರು ಸ್ವಲ್ಪ ಪರ್ಸೆಂಟೇಜ್ನಲ್ಲಿ ಜಾಸ್ತಿ ಇರ್ತಾರೆ, ಇನ್ನು ಕೆಲವರು ಒಳ್ಳೇದು ಕಡಿಮೆ ಇರುತ್ತೆ, ಅವರಲ್ಲಿ ಜಾಸ್ತಿ ಕೆಟ್ಟದಿರುತ್ತೆ. ಬಟ್ ಎರಡೂ ವಿಷಯಗಳು ಸೇರಿ ಒಬ್ಬ ವ್ಯಕ್ತಿ ಆಗ್ತಾನೆ. ಉದಾಹರಣೆಗೆ ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಯಾರಾದರೂ ಹುಡುಗಿ ಮೋಸ ಮಾಡಿಬಿಟ್ರು ಅಂತ ತಿಳ್ಕೊಂಬಿಡಿ ಹುಡುಗನಿಗೆ, ಅಥವಾ ಹುಡುಗ ಹುಡುಗಿಗೆ ಮೋಸ ಮಾಡ್ರು ಅಂತ ತಿಳ್ಕೊಂಬಿಡಿ. ಮಾಡಿರೋದು ಒಬ್ಬರು. ಈಗ ಹುಡುಗಿ ಅಥವಾ ಹುಡುಗ ಏನು ಡಿಸಿಷನ್ ತೊಗೊಂಡ್ಬಿಡ್ತಾರೆ ಗೊತ್ತಾ? ಈ ಹುಡುಗರೆಲ್ಲ ಕೆಟ್ಟವರು, ಹುಡುಗಿ ಹೇಳೋದು ಹಾಗೇನೆ, ಹುಡುಗ ಹೇಳೋದು ಹಾಗೇನೆ, ಹುಡುಗಿರೆಲ್ಲರೂ ಕೆಟ್ಟವರು ಅಂತ ರಾಂಗ್ ನಿರ್ಧಾರಗಳನ್ನು, ಡಿಸಿಷನನ್ನು, ನಿರ್ಣಯಗಳನ್ನು ತಗೊಂಡ್ಬಿಡ್ತಾರೆ. ಏನಾದ್ರೂ ಹಿಂದುವಿಗೆ ಸಂಬಂಧಪಟ್ಟಂತೆ ಅಥವಾ ಮುಸ್ಲಿಮರಿಗೆ ಸಂಬಂಧಪಟ್ಟಂತೆ ಏನೋ ಹೊಸ ಕಾನೂನುಗಳು ಬಂತು ಅಥವಾ ಗಲಾಟೆಗಳೇನಾದರೂ ಆಯಿತು, ಇಲ್ಲ ಒಬ್ಬ ತಪ್ಪು ಮಾಡಿಬಿಟ್ಟ, ಅವ್ರು ಹಿಂದೂನೋ ಮುಸ್ಲಿಮ್. ಈಗ ಹಿಂದೂ ತಪ್ಪು ಮಾಡಿಬಿಟ್ರೆ ಎಲ್ಲರೂ ಮುಸ್ಲಿಮ್ರು ಹೇಳ್ಬಿಡೋದು ಎಲ್ಲ ಹಿಂದೂಗಳೇ ಸರಿ ಇಲ್ಲ. ಯಾವುದೋ ಒಬ್ಬ ಮುಸ್ಲಿಮ್ ಏನೋ ತಪ್ಪು ಮಾಡಿಬಿಟ್ಟ ಅಂತ ತಿಳ್ಕೊಂಬಿಡಿ, ಎಲ್ಲ ಮುಸ್ಲಿಮ್ ಸರಿ ಇಲ್ಲ ಅಂತ ಹೇಳ್ಬಿಡೋದು. ಎಲ್ಲ ಮಾಡಿರೋದು ಒಬ್ಬನೇ, ಬಟ್ ಎಲ್ಲ ಅಂತ ಹೇಳ್ಬಿಡೋದು. ಇನ್ನೊಂದು ಉದಾಹರಣೆಗೆ, ಯಾರೋ ಒಬ್ಬ ತಮಿಳಿಯನ್ಸ್ ಬ್ಯಾಂಗ್ಳೂರಲ್ಲಿ ಏನೋ ತಪ್ಪು ಮಾಡಿಬಿಟ್ಟ ಅಂತ ತಿಳ್ಕೊಂಬಿಡಿ, ಹೇಳ್ಬಿಡೋದು ಏನು ಹೇಳಿ, ಎಲ್ಲ ತಮಿಳಿಯನ್ಸ್ ಸರಿ ಇಲ್ಲ. ಯಾವುದೋ ಒಬ್ಬ ಒಡಿಶಾದಿಂದ ಬಂದಿರ್ತಾನೆ ಅಂತ ತಿಳ್ಕೊಂಬಿಡಿ, ಏನೋ ಹುಡುಗ ಇಲ್ಲಿ ತಪ್ಪು ಮಾಡಿಬಿಟ್ಟ ಅಂತ ತಿಳ್ಕೊಂಬಿಡಿ, ಎಲ್ಲ ಒಡಿಸ್ಸಾದವರು ಸರಿ ಇಲ್ಲ, ಒಡಿಸ್ಸಾದವರೇ ಸರಿ ಇಲ್ಲ, ಒಡಿಸ್ಸಾನೇ ಸರಿ ಇಲ್ಲ, ತಮಿಳ್ನಾಡೇ ಸರಿ ಇಲ್ಲ, ಮುಸ್ಲಿಮೇ ಸರಿ ಇಲ್ಲ, ಹಿಂದೂಗಳೇ ಸರಿ ಇಲ್ಲ. ಪೊಲೀಸ್ ಡಿಕ್ಲರೇಷನ್ ಜಡ್ಜ್ ಆಗಿಬಿಡ್ತೀವಿ. ಅದೇ ನನ್ನ ವಿಷಯ ಬಂದರೆ ಲಾಯರ್ ಆಗಿಬಿಡ್ತೀವಿ. ನಾವು ಜೀವನದಲ್ಲಿ ದೊಡ್ಡ ಬ್ಲಂಡರ್ ಮಿಸ್ಟೇಕ್ ಮಾಡೋದೆಲ್ಲೂ ಅಂತಂದರೆ ಫೇಸ್ ವ್ಯಾಲ್ಯೂ ನೋಡಿಬಿಟ್ಟು, ಬ್ರ್ಯಾಂಡ್ ವ್ಯಾಲ್ಯೂ ನೋಡಿಬಿಟ್ಟು ನಾವು ನಮ್ಮ ನಿರ್ಧಾರಗಳನ್ನು ಯೋಚಿಸದೆ ಕೊಟ್ಟುಬಿಡ್ತೀವಿ. ನಾನು ನಿಮ್ಮ ಜೊತೆಲಿ ಇದ್ಬಿಟ್ಟಿನಿ, ಇಲ್ಲ ನೀವು ಮಾಡಿದ್ದೆ ಸರಿ ಅಂತ. ಆದರೆ ಆಮೇಲೆ ಗೊತ್ತಾಗುತ್ತೆ, ಓ ಮೈ ಗಾಡ್, ನಾನು ಎಂಥ ಬ್ಲಂಡರ್ ಮಿಸ್ಟೇಕ್ ಮಾಡಿಬಿಟ್ಟೆ ಅಂತ. ನಮ್ಮಲ್ಲಿ ಇವಾಗ ನಾವು ತಿಳ್ಕೊಳ್ಬೇಕಾಗಿರೋದೇನು ಅಂದರೆ, ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ನಾನು ಗಾಳಿ ಸುದ್ದಿಯನ್ನು ತಿಳ್ಕೊಂಡು ಕೇಳಿಸ್ಕೊಂಡು ಏನಾದರೂ ನಿರ್ಣಯಗಳನ್ನು ಕೊಡ್ತಾ ಇದ್ದೀನಾ, ಅಥವಾ ಇಂಟಲೆಕ್ಚುಲಿ ಯೋಚನೆ ಮಾಡಿ ನಿಧಾನವಾಗಿ ತಟಸ್ಥವಾಗಿದ್ದು ಏನಾದರೂ ಡಿಸಿಷನನ್ನು ಕೊಡ್ತಾ ಇದ್ದೀನಿ ಅಂತ ನೋಡಬೇಕು. ಯಾಕೆ ಅಂತ ಹೇಳ್ತೀನಿ. ಯಾಕೆ ಅಂತ ಅಂದರೆ, ಇದೇ ನಮ್ಮ ಮಕ್ಕಳಿಗೆ ಪೇಸ್ಟ್, ಕಾಪಿ ಆ್ಯಂಡ್ ಪೇಸ್ಟ್ ಆಗಿಬಿಡುತ್ತೆ. ನಮ್ಮ ಮಕ್ಕಳು ಕೂಡ ಇದನ್ನೇ ಮಾಡಿಬಿಡ್ತಾರೆ. ಚಿಕ್ಕ ಚಿಕ್ಕ ಕ್ಲಿಪ್ಗಳನ್ನು ನೋಡಿಬಿಡ್ತಾರೆ, ಅದೇ ಸತ್ಯ ಅಂತ ನಿರ್ಧಾರಗಳನ್ನು ತೆಗೆದುಕೊಂಡು ಬಿಡ್ತಾರೆ. ಇದಕ್ಕೆ ಕಾರಣ ಎಲ್ಲೋ ಒಂದು ಕಡೆ ನಾವಾಗ್ಬಿಡ್ತೀವಿ. ನಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ, ಸೆಂಟಿಮೆಂಟಲ್ ಆಗಿ ಯೋಚಿಸ್ತೀನ, ಇಂಟೆಲೆಕ್ಚುಲಿ ಯೋಚಿಸ್ತೀನ, ತಾರ್ಕಿಕವಾಗಿ ಯೋಚಿಸ್ತೀನ ಅಂತ ನನ್ನನ್ನು ನಾನು ಚೆಕ್ ಮಾಡ್ಕೊಳ್ಬೇಕು. ಇದಕ್ಕೆ ಯಾಕೆ ಚೆಕ್ ಮಾಡ್ಕೊಳ್ಬೇಕು ಅಂತಂದರೆ, ನಮ್ಮ ಮಕ್ಕಳು ನೆಕ್ಸ್ಟು ನಮ್ಮನ್ನೇ ಕಾಪಿ ಮಾಡಿಬಿಟ್ರೆ ಇದು ತುಂಬ ಪ್ರಾಬ್ಲಮ್ ಆಗುತ್ತೆ ಸಮಾಜದಲ್ಲಿ. ಪೇರೆಂಟ್ಸ್ಗಳ ಮಧ್ಯದಲ್ಲಿ ಮಕ್ಕಳಿಗೂ ಮತ್ತು ಪೇರೆಂಟ್ಸಿಗೂ ಜನ್ರೇಷನ್ ಗ್ಯಾಪ್ ಅಂತ ಈ ನಡುವೆ ತುಂಬ ಜಾಸ್ತಿ ಆಗ್ತಾಯಿದೆ. ಆ ಜನ್ರೇಷನ್ ಗ್ಯಾಪ್ ಆಗ್ತಾ ಇರೋದಕ್ಕೆ ಮುಖ್ಯ ಕಾರಣ ಅದರಲ್ಲೂ ಕೂಡ ಒಂದು ರೀಸನ್ ಏನು ಅಂತಂದರೆ, ಈ ರೀತಿಯಾಗಿ ನಾವು ಇಂಟೆಲೆಕ್ಚುಲಿ ಯೋಚನೆ ಮಾಡದೇ ಇರತಕ್ಕಂಥದ್ದು. ಕೇವಲ ಎಮೋಷ್ನಲಿ ನಾವು ಹೊರಟೋಗ್ಬಿಡ್ತೀವಿ. ಸೆಂಟಿಮೆಂಟಲ್ ಆಗಿ ನಾವು ಯೋಚನೆ ಮಾಡ್ತಾ ಇದ್ದರೆ ಮಕ್ಕಳ ಜೊತೆಯಲ್ಲೂ ಕೂಡ ನಮಗೆ ಜನ್ರೇಷನ್ ಗ್ಯಾಪ್ ಆಗ್ತಾನೆ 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 ಹೋಗುತ್ತೆ. ಇದು ಆಗಬಾರ್ದು ಅಂದರೆ ನಾವು ಸೆಲ್ಫ್ ಎಜುಕೇಟ್ ಆಗಬೇಕು. ನಾವು ಹಾಗಾದರೆ ಯಾಕೆ ಸೆಂಟಿಮೆಂಟಲ್ ಸಮಾಜದಿಂದ ಇಂಟೆಲೆಕ್ಚುವಲ್ ಸಮಾಜದ ಕಡೆಗೆ ನಾವು ಹೋಗಲೇಬೇಕಾದಂಥ ಅನಿವಾರ್ಯತೆ ನಮ್ಮಲ್ಲಿ ಯಾಕೆ ಇದೆ? ಈಗ ಯೋಚನೆ ಮಾಡಿ, ಯಾವುದೋ ಒಂದು ಘಟನೆ ಆಯಿತು. ಆ ಘಟನೆಯನ್ನು ನೀವು ಕಾನೂನು ಅಥವಾ ಕೋರ್ಟ್ ಕಚೇರಿ ಅಂತ ಹೋದಾಗ ಅಲ್ಲಿ ನಮ್ಮ ಸೆಂಟಿಮೆಂಟಲ್ ಡೈಲಾಗ್, ಭಾವನೆಗಳಿಗೆ ಸಂಬಂಧಪಟ್ಟ ವಿಚಾರ ಯಾವುದು ನಡೆಯಲ್ಲ. ಅಲ್ಲಿ ಏನು ನಡೀತದೆ? ಪ್ರೂಫ್ ನಡೀತದೆ ಅಲ್ವಾ? ಸಾಕ್ಷಿ ಕೊಟ್ಟರೆ ನಡೀತದೆ, ಇಲ್ಲ ಅಂದರೆ ಏನೂ ನಡೆಯಲ್ಲ. ತರ್ಕಕ್ಕೆ ಮಾತ್ರ ಅಲ್ಲಿ ಜಾಗ ಇರತಕ್ಕಂಥದ್ದು. ಇಂಟೆಲೆಕ್ಚುಲಿ ಮಾತ್ರ ಜಡ್ಜು ನಮ್ಮ ಭಾವನೆ ನೋಡಿ ಡಿಕ್ಲರೇಷನ್ ಕೊಡಲ್ಲ, ಜಡ್ಜ್ಮೆಂಟ್ ಕೊಡಲ್ಲ. ಅವ್ರು ನೋಡೋದು ಪ್ರೂಫ್ ಅಲ್ವಾ? ಹಾಗಾದರೆ ಇಂಟೆಲೆಕ್ಚುಲಿ ನಾನು ಎಷ್ಟರ ಮಟ್ಟಿಗೆ ನಾನು ಪ್ರಿಪೇರ್ ಆಗಿದ್ದೀನಿ ಸಮಾಜದಲ್ಲಿ ಚೆಕ್ ಮಾಡ್ಕೊಳ್ಬೇಕು. ನಾವೆಲ್ಲರೂ ಕೂಡ ಇವಾಗ ಏನಾಗಿದ್ದೀವಿ ಅಂದರೆ, ನಾಲ್ಕಾರು ಕಡೆಯಿಂದ ಸೋಷಿಯಲ್ ಮೀಡಿಯಾದಿಂದ ಅಟ್ಯಾಕ್ ನಮ್ಮ ಮೇಲೆ ಆಗಿಬಿಟ್ಟಿದೆ. ನಾವು ಅದರಲ್ಲಿ ಟ್ರ್ಯಾಪ್ ಆಗಿಬಿಟ್ಟು ಬದುಕ್ತಾ ಇದ್ದೀವಿ. ಯಾಕೆಂದರೆ ನಮಗೆ ಒಪಿನಿಯನ್ ಏನು, ಫ್ಯಾಕ್ಟ್ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಆ ಡಿಫ್ರೆನ್ಸೇ ಗೊತ್ತಾಗ್ತಾ ಇಲ್ಲ ನಮ್ಗೆ ಇವಾಗ. ಸೊ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಎರಡನೇದು, ನಿಮ್ಮ ಮಕ್ಕಳು ಏನೇ ಮಾಡಿದರೂ ಕೂಡ ಅವರು ಯಾವ ಬೇಸ್ ಮೇಲೆ ಕೆಲಸ ಮಾಡ್ತಾಯಿದ್ದಾರೆ, ಡಿಸಿಷನನ್ನು ತಗೊಳ್ತಾ ಇದ್ದಾರೆ, ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದಾರೆ, ಚೆಕ್ ಮಾಡಬೇಕಾಗತ್ತೆ. ವೆರಿ ಇಂಪಾರ್ಟೆಂಟ್ ಇದು. ಅವರು ಫ್ಯಾಕ್ಟ್ ಬೇಸ್ ಮೇಲೆ ಇದ್ದಾರಾ, ಒಪಿನಿಯನ್ ಬೇಸ್ ಮೇಲೆ ಇದ್ದಾರಾ, ಅಥವಾ ಮ್ಯಾನಿಪುಲೇಟೆಡ್ ಇನ್ಫಾರ್ಮೇಷನ್ ಅವ್ರನ್ನ ಹೈಜಾಕ್ ಮಾಡ್ತಾ ಇದೆಯಾ, ಚೆಕ್ ಮಾಡಿ. ಮತ್ತೊಂದು ಚೆಕ್ ಮಾಡಬೇಕು, ನಿಮ್ಮ ಮಕ್ಕಳು ಅಥವಾ ನಿಮ್ಮ ಮನೇಲಿ ಮಿಸ್ಸಸ್ ಇರ್ಬೋದು, ಹಸ್ಬೆಂಡೇ ಇರ್ಬೋದು, ತಂದೆ ತಾಯಿನೇ ಇರ್ಬೋದು, ಚಿಕ್ಕ ಚಿಕ್ಕ ಕ್ಲಿಪ್ಪನ್ನು ವಾಟ್ಸಪ್ಪಲ್ಲಿ ಕಳಿಸಿರ್ತಾರೆ ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ. ಅದನ್ನ ನೋಡಿದ ತಕ್ಷಣ ನಾಲ್ಕಾರು ಜನರೇ ಫಾರ್ವರ್ಡ್ ಮಾಡ್ತಾಯಿದ್ದಾರೆ ನೋಡಿ, ಹಾಗೆಯೇ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಅದರಿಂದ ಅವ್ರಿಗೆ ಎಷ್ಟು ಮೋಟಿವೇಟ್ ಆಗ್ತಾ ಇದ್ದಾರೆ, ಅದರಿಂದ ಎಷ್ಟು ಸತ್ಯ ಅಂತ ಒಪ್ತಾ ಇದ್ದಾರೆ, ಸತ್ಯನ ಸುಳ್ಳ ಚೆಕ್ ಮಾಡ್ತಾ ಇದ್ದಾರಾ ಇಲ್ವಾ ನೀವು ನೋಡಿ. ಇದರಿಂದ ಅರ್ಥ ಆಗುತ್ತೆ ಅವರು ಇಂಟೆಲೆಕ್ಚುಲಿ ಯೋಚನೆ ಮಾಡ್ತಾ ಇದ್ದಾರಾ ಅಥವಾ ಭಾವನಾತ್ಮಕವಾಗಿ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಸೆಂಟಿಮೆಂಟಲ್ ಇದ್ದರೆ ಕಷ್ಟ. ಮೆಜಾರಿಟಿ ಜನ ಏನು ಮಾಡ್ತಾರೆ ಅಂದರೆ ಒಪಿನಿಯನನ್ನೇ ಫ್ಯಾಕ್ಟ್ ಅಥವಾ ಸತ್ಯ ಅಂತ ಏನೇನೋ ಡಿಸಿಷನನ್ನು ಅಥವಾ ಏನೇನೋ ನಿರ್ಧಾರಗಳನ್ನು ತೆಗೆದುಕೊಂಡ್ಬಿಡ್ತಾರೆ. ಅವರು ಭಯ ಪಡೋದಲ್ಲದೆ ಬೇರೆಯವರನ್ನು ಕೂಡ ಅವರು ಭಯಪಡಿಸ್ಬಿಡ್ತಾರೆ. ಕುಶಲತೆಯಿಂದ ತಿರುಚಲ್ಪಟ್ಟಿರ್ತಕ್ಕಂಥ ಕೆಲವೊಂದು ನ್ಯೂಸ್ಗಳಿದೆಲ್ಲ ಅಥವಾ ಇನ್ಫಾರ್ಮೇಷನ್ ಇದೆಲ್ಲ, ಕ್ಲಿಪ್ಗಳಿದೆಲ್ಲ, ಅದನ್ನು ಕೇಳಿಸ್ಕೊಂಡ್ಬಿಟ್ಟು ಅದೇನೇ ಸತ್ಯ ಅಂತ ಅಂದ್ಕೊಂಡು ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಂಡ್ಬಿಡ್ತಾರೆ. ಹಾಗೆಯೇ ಮೋಸ ಕೂಡ ಹೋಗ್ಬಿಡ್ತಾರೆ. ನಾವೆಷ್ಟೋ ಸಾರಿ ಅಂದ್ಕೊಂಡ್ಬಿಟ್ಟಿರ್ತೀವಿ, ನಾನು ಓಟನ್ನು ಹಾಕಿ ಬಂದೆ, ನಾನು ಓಟ್ ಹಾಕಿದೆ ಅಂತ ಹೆಮ್ಮೆಯಿಂದ ಹೇಳ್ತೀರಾ. ಗೊತ್ತಿರಲಿ, ನಾವು ಓಟ್ ಹಾಕಲ್ಲ ಅಥವಾ ನೀವು ಓಟ್ ಹಾಕಲ್ಲ, ನಿಮ್ಮಿಂದ ಅಥವಾ ನಮ್ಮಿಂದ ಓಟನ್ನು ಹಾಕುವ ರೀತಿಯಲ್ಲಿ ಮಾಡ್ತಾರೆ. ಯಾರಿಗೆ? ಅವರಿಗೆ ಯಾರಿಗೆ ಹಾಕಿಸ್ಬೇಕು ಅಂತ ಅನಿಸುತ್ತೆ ಅವರಿಗೆ ನಮ್ಮ ಓಟನ್ನು ಹಾಕಿಸ್ಕೊಳ್ತಾರೆ ಅವರು. ಅದು ನಾವು ಅಂದ್ಕೊಂಡ್ಬಿಡ್ತೀವಿ ನಾನು ಆಯ್ಕೆ ಮಾಡಿ ಹಾಕಿದೆ ಅಂತ. ನಾನು ಆಯ್ಕೆ ಮಾಡಿ ಹಾಕಿಲ್ಲ, ಅವರು ನಮ್ಮಿಂದ ಹಾಕಿಸ್ತಾರೆ. ಇದು ಅರ್ಥ ಆಗಬೇಕಾ? ಜಾತಿ ರಾಜಕಾರಣ, ಧರ್ಮ ರಾಜಕಾರಣದಿಂದ ಹೊರಬಂದು ಇಂಟೆಲೆಕ್ಚುಲಿ ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ, ಹೌದಲ್ವಾ, ಇಷ್ಟು ದಿವಸ ನಾವು ಮೋಸ ಹೋದ್ಬಿಟ್ವಿ. BJP ಅಂದರೆ BJP, Congress ಅಂದರೆ ಕಾಂಗ್ರೆಸ್, ಅದು ಸರಿ ಇಲ್ಲ ಅಂದರೆ ಅದು 100% ಸರಿ ಇಲ್ಲ, ಇದು ಸರಿ ಇಲ್ಲ ಅಂದರೆ 100% ಸರಿ ಇಲ್ಲ. ಹೆಂಗಿರಬೇಕು ಅಂದರೆ ನಮಗೆ ಇಂಟೆಲೆಕ್ಚುಲಿ BJPದು ನನಗೆ ಇದು ಇದು ಇಷ್ಟ, ಮತ್ತು ಕೆಲವೊಂದು ನನಗೆ ಇಷ್ಟ ಇಲ್ಲ, ಹಾಗಿರ್ಬೇಕು. BJPದು ಎಲ್ಲ ಇಷ್ಟ ಹೆಂಗೆ ಸಾಧ್ಯ? No way. Congress ಇದು ಎಲ್ಲ ಸರಿ ಇಲ್ಲ, ಹೆಂಗೆ? ಕಾಂಗ್ರೆಸ್ ಇದು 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 ಪಾಯಿಂಟ್ಸು ನನಗೆ ಇಷ್ಟ ಇಲ್ಲ, ಇದು ಇದು ಪಾಯಿಂಟ್ಸ್ ಇಷ್ಟ. ಕಾಂಗ್ರೆಸ್ ಇದು ಈ ವ್ಯಕ್ತಿಯಲ್ಲಿ ಇದು ಇಷ್ಟ, ಇದು ಇಷ್ಟ ಇಲ್ಲ, ಹಿಂಗೆ ಹೇಳಬೇಕೇ ಹೀಗೆ ಹೇಳಬೇಕೇ ಹೊರತಾಗಿ 100% ಸರಿ ಇಲ್ಲ ಈ ಪಕ್ಷ, 100% ಈ ಪಕ್ಷ ಸರಿ ಇದೆ, ನಾನು ಇದಕ್ಕೆ ಓಟ್ ಆಗೋದು, ನೋ. ಆದರೆ ಆ ವ್ಯಕ್ತಿಯನ್ನು ನೋಡಬೇಕು, ಪಕ್ಷವನ್ನು ನೋಡಬೇಕು, ಅವರ ಅಜೆಂಡಾಗಳನ್ನು ನೋಡಬೇಕು. ಯಾರು ನಾನು ಸರಿ ಯಾರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ವ್ಯಕ್ತಿ ಅಥವಾ ಪಕ್ಷ, ದೇಶ, ಧರ್ಮ, ಜಾತಿ ಇವೆಲ್ಲವೂ ನಾವು ಸಿಕ್ಕಾಕೊಂಡಿರೋ ಟ್ರ್ಯಾಪ್ಸ್ಗಳು. ಇದರಿಂದ ಹೊರಗಡೆ ಬರಬೇಕು. ನಾವು ಹೊರಗಡೆ ಬರಬೇಕು ಅಂತಂದರೆ ಇಂಟೆಲೆಕ್ಚುಲಿ ನಾವು ಯೋಚನೆ ಮಾಡಬೇಕಾಗತ್ತೆ. ನಾನು ಕೂಡ ಸುಮಾರು 6 ವರ್ಷದಿಂದ Herbalife ನಲ್ಲಿ ವೆಲ್ನೆಸ್ ಕೋಚ್ ಆಗಿದ್ದೀನಿ. ತುಂಬ ಜನರಿಗೆ ವೆಯ್ಟ್ ಲಾಸ್ ಮಾಡಿಸಿದ್ದೀನಿ. ಆದರೆ ಈ ಪ್ರಾಡಕ್ಟಿಗೆ ಸಂಬಂಧಪಟ್ಟಂತೆ ಜನರಿಗೆ ಅರ್ಥನೇ ಆಗ್ತಾಯಿಲ್ಲ, ಫ್ಯಾಕ್ಟ್ ಏನು, ಒಪಿನಿಯನ್ ಏನು, ಸತ್ಯ ಏನು, ಸುಳ್ಳು ಏನು ಅಂತ ಗೊತ್ತೇ ಆಗ್ತಾಯಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಸುಮಾರು 6 ವರ್ಷದಿಂದ ತೊಗೊಳ್ತಾ ಇದ್ದೀನಿ, ನಮ್ಮ ಫ್ಯಾಮಿಲಿಯಲ್ಲಿ ತೊಗೊಳ್ತೀವಿ, ನಾವೆಲ್ಲ ಚೆನ್ನಾಗೇ ಇದ್ದೀವಿ, ಕಂಟಿನ್ಯೂ ಆಗಿ ತೊಗೊಳ್ತಾ ಇದ್ದೀವಿ. ನನ್ನ ಕೋಚ್ ಸುಮಾರು 23ರಿಂದ 24 ವರ್ಷದಿಂದ ತೊಗೊಳ್ತಿದ್ದಾರೆ, ಅವರು ಚೆನ್ನಾಗಿದ್ದರೆ, ಅವ್ರ ಫ್ಯಾಮಿಲಿ ಚೆನ್ನಾಗಿದೆ. ಈಗ ಫ್ಯಾಕ್ಟು ಒಪಿನಿಯನ್ ನಮ್ಮಿಂದ ಕೇಳಿದರೆ ಅರ್ಥ ಆಗುತ್ತೆ, ನಮ್ಮ ರಿಸಲ್ಟ್ ನೋಡಿದರೆ ಗೊತ್ತಾಗುತ್ತೆ, ಸೊ ಹೋ ಈ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಅಂತ. ಆದರೆ ಬೇರೆ ಯಾರೋ ಏನೋ ಮೆನುಪುಲೇಟೆಡ್ ಇನ್ಫಾರ್ಮೇಷನ್ನ ಕೇಳಿಸ್ಕೊಂಡ್ಬಿಟ್ಟು, ಅಂದರೆ ಕುಶಲತೆಯಿಂದ ತಿರುಚಲ್ಪಟ್ಟ ಇನ್ಫಾರ್ಮೇಷನ್ ವೀಡಿಯೋಗಳಿಂದ ಏನಾಗುತ್ತೆ, ಓ ಇದು ತಗೊಂಡ್ರೆ ಹಾಗೆ ಹಿಂಗೆ, ನೋ.
ಫ್ಯಾಕ್ಟ್ ನಾವೇ ಲೈವ್ ಆಗಿದ್ವಿ. ಸೊ ಫ್ಯಾಕ್ಟ್ ಮತ್ತು ಒಪಿನಿಯನನ್ನು ತಿಳ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಈ ಪ್ರಪಂಚದಲ್ಲಿ ವೆಯ್ಟ್ ಲಾಸ್ ಆಗಬೇಕು ಅಂದರೆ ಈ product one of the best product. ನಾವೆಷ್ಟು ಇಂಟೆಲೆಕ್ಚುಲಿ ಸ್ಟ್ರಾಂಗ್ ಆಗಬೇಕು, ತಾರ್ಕಿಕವಾಗಿರಬೇಕು. ಕೇವಲ ಸೆಂಟಿಮೆಂಟಲ್ಲ ಅಥವಾ ಭಾವನೆಯಲ್ಲೇ ನಾವು ಸಿಕ್ಕಾಕೊಂಡು ಯೋಚನೆ ಮಾಡಿದರೆ ಏನು ನಡೆಯಲ್ಲ ಅನ್ನೋದಕ್ಕೆ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಅಥವಾ ಇದೊಂದು ಸ್ಟೋರಿ ನಿಮಗೆ ಗೊತ್ತಿರುತ್ತೆ. ಮಹಾಭಾರತದಲ್ಲಿ ಗುರು ದ್ರೋಣಾಚಾರ್ಯರ ಸ್ಟೋರಿ. ಗುರು ದ್ರೋಣಾಚಾರ್ಯರು ಎರಡೂ ಪಂಗಡಗಳಿಗೆ, ಅಂದರೆ ಕೌರವರು ಮತ್ತು ಪಾಂಡವರಿಗೆ ಗುರುವಾಗಿದ್ದವರು. ಆದರೆ ಅಂತಹ ದ್ರೋಣಾಚಾರ್ಯರೇ ಹೇಗೆ ಸಿಕ್ಕಿ ಹಾಕ್ಕೊಳ್ತಾರೆ ಒಂದು ಇನ್ಫಾರ್ಮೇಷನ್ನಿಂದ ಅಂತ ನೋಡಿ. ಅಂದರೆ ಅರ್ಧಂಬರ್ಧ ಕೇಳಿರೋ ವಿಚಾರದಿಂದ ಅವರು ಹೇಗೆ ಸಾಯ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ ಈ ಸ್ಟೋರಿಯಿಂದ. ಪಾಂಡವರಿಗೂ ಮತ್ತು ಕೌರವರಿಗೂ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಕೃಷ್ಣ ಪಾಂಡವರ ಪರವಾಗಿ ಇರ್ತಾರೆ. ಯಾಕೆ ಅಂತಂದರೆ ನೈತಿಕತೆ, ಸತ್ಯಕ್ಕೆ ಗೆಲುವಾಗಬೇಕು ಅಂತ ಆ ಒಂದು ಉದ್ದೇಶದಿಂದ. ಪಾಂಡವರ ಪಕ್ಷದಲ್ಲಿ ಶ್ರೀಕೃಷ್ಣ ಇದ್ರೂ ಕೂಡ ಅವರಿಗೆ ಗೆಲ್ಲೋದು ಅಷ್ಟೊಂದು ಈಸಿ ಇರಲಿಲ್ಲ. ಅದಕ್ಕೆ ಅನೇಕ ಕಾರಣಗಳಿದೆ. ಕೌರವರ ಪಕ್ಷ ಅತಿ ಸ್ಟ್ರಾಂಗ್ ಆಗಿತ್ತು. ಅದರಲ್ಲಿ ಒಂದು ಕಾರಣ ಆಗಿದೆ ಗುರು ದ್ರೋಣಾಚಾರ್ಯ ಕೂಡ ಕೌರವರ ಪರವಾಗಿ ರಾಜಧರ್ಮವನ್ನು ಪಾಲಿಸ್ತಾ ಇರೋದ್ರಿಂದಾಗಿ. ಈ ಒಂದು ಸಂದರ್ಭದಲ್ಲಿ ಶ್ರೀಕೃಷ್ಣನಿಗೆ ಸತ್ಯದ ಪರ ನಿಂತಿರೋದ್ರಿಂದ, ಗೆಲ್ಲಿಸಬೇಕಾಗಿರೋದ್ರಿಂದ ಶ್ರೀಕೃಷ್ಣ ಒಂದು ಉಪಾಯವನ್ನು ಮಾಡ್ತಾರೆ. ಅದಕ್ಕೆ ಉಪಾಯ ಅನ್ನೋದಕ್ಕಿಂತ ಕೂಟನೀತಿಯ ಪ್ರಯೋಗವನ್ನು ಮಾಡ್ತಾರೆ. ಈ ಸಂದರ್ಭ ನೋಡಿ, ಮಹಾಭಾರತ ಯುದ್ಧದಲ್ಲಿ ಒಂದು ಆನೆ ಸತ್ತು ಹೋಗುತ್ತೆ. ಅದರ ಹೆಸರಾಗಿತ್ತು ಅಶ್ವತ್ಥಾಮ ಅಂತ. ಹಾಗೇನೆ ಗುರು ದ್ರೋಣಾಚಾರ್ಯರ ಮಗನ ಹೆಸರು ಕೂಡ ಅಶ್ವತ್ಥಾಮ ಅಂತಾನೆ. ಈ ಆನೆ ಸತ್ತಿರುವಂಥ ವಿಷಯವನ್ನು ಯಾವ ರೀತಿಯಾಗಿ ಹಬ್ಬಿಸಲಾಗ್ತದೆ ಅಂತಂದರೆ, ಅಶ್ವತ್ಥಾಮ ಸತ್ತು ಹೋದ ಅನ್ನುವ ವಿಷಯವನ್ನು ನಾಲ್ಕಾರು ಕಡೆಯಲ್ಲಿ ಯುದ್ಧ ಭೂಮಿಯಲ್ಲಿ ಹರಡಿಸಲಾಗುತ್ತೆ, ಹಬ್ಬಿಸಲಾಗುತ್ತೆ. ಈ ವಿಷಯವನ್ನು ತಿಳಿದಂತಹ ಗುರು ದ್ರೋಣಾಚಾರ್ಯರು ಯುದ್ಧ ಭೂಮಿನಲ್ಲಿ ಕುಗ್ಗಿ ಹೋಗ್ಬಿಡ್ತಾರೆ, ಬೇಜಾರಾಗ್ಬಿಡುತ್ತೆ. ಆದರೆ ಒಂದು ವಿಷಯವನ್ನು ಅವರು ಏನು ಮಾಡ್ತಾರೆ ಅಂದರೆ, ಇದನ್ನು ರೀಕನ್ಫರ್ಮ್ ಮಾಡ್ಕೊಳ್ಳೋಣ, ಯಾರ ಹತ್ರ ಹೋದರೆ ಒಳ್ಳೆಯದು ಅಂತ ಯೋಚನೆ ಮಾಡಿದಾಗ ಆ ಸಮಯದ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ, ಸುಳ್ಳೇ ಹೇಳೋದಿಲ್ಲ, ಯಾರು? ಯುಧಿಷ್ಠಿರನ ಬಳಿಗೆ ಹೋಗಿ ಕೇಳ್ತಾರೆ, ಏನಾಯಿತು, ಸತ್ಯನ ಅಶ್ವತ್ಥಾಮ ಸತ್ತಿರೋದು ಅಂತ ಕೇಳ್ತಾರೆ. ಯಾರು? ಗುರು ದ್ರೋಣಾಚಾರ್ಯರು ಯುಧಿಷ್ಠಿರನ ಹತ್ತಿರ. ಆಗ ಯುಧಿಷ್ಠಿರ ಹೇಳ್ತಾರೆ, ಅಶ್ವತ್ಥಾಮ ಹತೋ ನರೋವ ಕುಂಜರೋವ ಅಂತ. ಇದನ್ನು ಕೇಳ್ತಾ ಕೇಳ್ತಾನೆ ಗುರು ದ್ರೋಣಾಚಾರ್ಯರು ಅಲ್ಲೇ ಕುಸ್ತೋಗ್ಬಿಡ್ತಾರೆ. ಆದರೆ ಅಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಅಶ್ವತ್ಥಾಮ ಹತೋ ಅಂತ ಹೇಳಿದ ತಕ್ಷಣವೇ ನೆಕ್ಸ್ಟು ನರೋವ ಕುಂಜರೋವ ಅನ್ನುವ ಸಂದರ್ಭದಲ್ಲಿ ಜೋರಾಗಿ ಶಂಖಧ್ವನಿ ಕೇಳಲ್ಪಡುತ್ತೆ. ಆ ಜೋರಾಗಿ ಶಂಖಧ್ವನಿ ಕೇಳಿರೋದ್ರಿಂದ ಅಶ್ವತ್ಥಾಮನಿಗೆ ಆ ಎರಡನೇ ಸೆಂಟೆನ್ಸ್ ಕೇಳೋದೇ ಇಲ್ಲ, ನನ್ನ ಮಗನೇ ಸತ್ತು ಹೋದ ಅಂತ ಅಂದ್ಕೊಂಡ್ಬಿಡ್ತಾರೆ. ವಾಸ್ತವದಲ್ಲಿ ಸತ್ತಿದ್ದು ಅಶ್ವತ್ಥಾಮ ಅನ್ನುವ ಆನೆ ಸತ್ತಿದ್ದು. ಇವಾಗ ಯುಧಿಷ್ಠಿರ ಕೂಡ ಹೇಳಿರ್ತಾರೆ, ಅಶ್ವತ್ಥಾಮ ಸತ್ತಿರುವುದು ಸತ್ಯ, ಅದು ನರನೋ ಅಥವಾ ಆನೆಯೋ ಗೊತ್ತಿಲ್ಲ ಅಂತ ಹೇಳ್ತಾನೆ. ಅದು ನರನೋ ಆನೆಯೋ ಗೊತ್ತಿಲ್ಲ ಅನ್ನುವ ಸಂದರ್ಭದಲ್ಲೇ ಶಂಖಧ್ವನಿ ಬರುತ್ತೆ. ಈ ಶಂಖಧ್ವನಿ ಬರುವ ರೀತಿಯಲ್ಲಿ ಮಾಡಿದ್ದು ಶ್ರೀಕೃಷ್ಣ. ಈಗ ಕುಸಿದು ಹೋದ ಸಂದರ್ಭದಲ್ಲಿ ದ್ರೋಣಾಚಾರ್ಯರನ್ನು ನೋಡ್ತಾ ಧೃಷ್ಟದ್ಯುಮ್ನ ಬಾಣ ಪ್ರಯೋಗ ಮಾಡಿ ದ್ರೋಣಾಚಾರ್ಯರನ್ನು ಸಾಯಿಸ್ತಾನೆ. ಅಂದರೆ ಈ ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ರು ಯಾರು? ಗುರು ದ್ರೋಣಾಚಾರ್ಯರು. ಗುರು ದ್ರೋಣಾಚಾರ್ಯರೇ ಒಂದು ವಿಷಯ ಸರಿಯಾಗಿ ತಿಳಿದುಕೊಳ್ಳೋಕ್ಕಾಗದೆ, ಸರಿಯಾಗಿ ಕೇಳಿಸ್ಕೊಳ್ಳೋಕ್ಕಾಗದೆ ಸಾಯಬೇಕಾಗತ್ತೆ ಅಂತ ಅಂದರೆ ಎರಡು ಪಕ್ಷಗಳಿಗೆ, ಎರಡು ರಾಜ್ಯಕ್ಕೆ ಗುರುವಾಗಿರ್ತಕ್ಕಂತಹ ಗುರು ದ್ರೋಣಾಚಾರ್ಯರೇ ಇಂತಹ ಒಂದು ವಿಷಯದಲ್ಲಿ ಸಿಕ್ಕಾಕೊಂಡು ಸಾಯಬೇಕಾಗತ್ತಂದರೆ ನಾವೆಲ್ಲ ಏನು ಮಹಾ? ನಿರ್ಣಯ ಮೊದಲು, ವಿಚಾರ ವಿಮರ್ಶೆ ಆಮೇಲೆ. ಇದು ದೇಶ, ಸಮಾಜ, ವೈಯಕ್ತಿಕವಾಗಿ ಇದು ತುಂಬ ತಪ್ಪು. ಯಾಕೆ ಅಂದರೆ ಮನೆಯಲ್ಲೇ ಆಗಿರ್ಬೋದು, ನಾವು ಏನಾದರೂ ಡಿಸಿಷನನ್ನು ತೆಗೆದುಕೊಳ್ಳಬೇಕು, ನಿರ್ಧಾರ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕು ಅಂದರೆ ಎಲ್ಲರೂ ಕುಳಿತು ವಿಚಾರ ವಿಮರ್ಶೆ ಮಾಡಿ ನಿರ್ಧಾರ ತೆಗೆದುಕೊಂಡ್ರೆ ಆ ಫ್ಯಾಮಿಲಿ ಯಾವಾಗಲೂ ಕೂಡ ಸುಖಿಯಾಗಿರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ. ನೀವು ನೋಡಿ ಬೇಕಾದರೆ ಎಷ್ಟೋ ಪರಿವಾರದಲ್ಲಿ, ನೀವು ನೋಡಿ ಬೇಕಾದರೆ ಎಷ್ಟೋ ರಾಜಕಾರಣದಲ್ಲಿ ನಡೀತದೆ, ಫಸ್ಟು ನಿರ್ಣಯಗಳನ್ನು ತೆಗೆದುಕೊಂಡು ಬಿಡ್ತಾರೆ, ಆಮೇಲೆ ಪರ ವಿರೋಧ ಚರ್ಚೆ ವಿಮರ್ಶೆಗಳು ನಡೀತದೆ. ಇದು ಸರಿನಾ ತಪ್ಪಾ? ಇಲ್ಲ. ಫಸ್ಟು ಪರ ಮತ್ತು ವಿರುದ್ಧವಾಗಿರ್ತಕ್ಕಂಥ ಏನೇ ಇರ್ಬೋದು ಚಿಂತನೆಗಳನ್ನು ಮಾಡಿ ನಂತರ ನಿರ್ಧಾರಗಳನ್ನು ತೆಗೆದುಕೊಂಡಾಗ ಏನಾಗುತ್ತೆ, ಯಾರಿಗೂ ಕೂಡ ತೊಂದರೆ ಆಗಲ್ಲ. ಸೇಮ್ ಮನೆಯಲ್ಲೂ ಕೂಡ ಹಾಗೆ ಪರಿವಾರ ಸುಖಿಯಾಗಿರಬೇಕು ಅಂದರೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುಂಚೆ ಯಾರೇ ಮನೆಯ ಹೆಡ್ ವಿಚಾರ ವಿಮರ್ಶೆ ಮಾಡಿ ತೆಗೆದುಕೊಳ್ಬೇಕು. ಈ ಜಗತ್ತಿನಲ್ಲಿ 100% ರೈಟ್ ಡಿಸಿಷನ್ ಅಂತ ಏನೂ ಇಲ್ಲ. ನೀವು ಎಷ್ಟೇ ವಿಚಾರ ವಿಮರ್ಶೆ ಮಾಡಿದ್ರೂ ಕೂಡ ಅದು 100% ಸರಿ ಹೋಗುತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಆದರೆ 100% ಸರಿ ಆಗಲಿಲ್ಲ ಅಂದರೂ ಕೂಡ ಲಾಭ ಜಾಸ್ತಿ ಆಗಿದ್ದು ನಷ್ಟ ಕಡಿಮೆ ಆಗಿರುವಂತಹ ನಿರ್ಧಾರಗಳನ್ನು ನಾವು ತೆಗೆದುಕೊಳ್ಳಬಹುದು. ಬೇರೆಯವರನ್ನು ಕೇಳಿ ತೆಗೆದುಕೊಂಡಂತಹ ಅಥವಾ ವಿಚಾರ ವಿಮರ್ಶೆ ಮಾಡಿ ತೆಗೆದುಕೊಂಡ ನಿರ್ಧಾರಗಳಿಂದ ನಮಗೆ ಈ ಒಂದು ಬೆನಿಫಿಟ್ ಇರುತ್ತೆ. ಲಾಭ ಜಾಸ್ತಿ ಇದ್ದು ನಷ್ಟ ಕಡಿಮೆ ಆಗುತ್ತೆ. ಹಾಗೆಯೇ ನಾವು ಜೀವನದಲ್ಲಿ ಏನೆಲ್ಲ ನಿರ್ಧಾರಗಳನ್ನು, ನಿರ್ಣಯಗಳನ್ನು ತೆಗೆದುಕೊಳ್ತೀವಿ, ಇದೇ ನಮ್ಮ ಜೀವನದ ಕಥೆಯನ್ನು ಬರೆಯುವಂಥದ್ದು. ವೆರಿ ಇಂಪಾರ್ಟೆಂಟ್ ಇದು. ಹಾಗಾದರೆ ನಿರ್ಣಯ ಹೇಗೆ ತೆಗೆದುಕೊಳ್ಬೇಕು, ಇಷ್ಟೆಲ್ಲ ಚರ್ಚೆ ಮಾಡಿದ್ವಿ. ಹಾಗಾದರೆ ನಿರ್ಣಯಗಳನ್ನು ತೆಗೆದುಕೊಳ್ಳುವಾಗ ನಾವು ಏನನ್ನು ಫಾಲೋ ಮಾಡಿದರೆ ಹೆಲ್ಪ್ ಆಗುತ್ತೆ? ಒಂದು, ನಿರ್ಣಯವನ್ನು ತೆಗೆದುಕೊಳ್ಬೇಕು ಅಂದರೆ ನಾವು ತಟಸ್ಥವಾಗಿರಬೇಕು, ನಿಷ್ಪಕ್ಷವಾಗಿದ್ದು ಡಿಸಿಷನನ್ನು ತೆಗೆದುಕೊಳ್ಬೇಕು. ಇದು ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಇದನ್ನು ನಾವು ಡೇ ಟು ಡೇ ಲೈಫ್ನಲ್ಲಿ ನಾವು ಪ್ರಯೋಗ ಮಾಡಬೇಕು ಇದನ್ನು. ಯಾಕೆಂದರೆ ನಾವು ಏನೇ ಇರಬಹುದು, ಫ್ಯಾಮಿಲಿಯಲ್ಲಿ ಇರ್ಬೋದು, ಬೇರೆ ವಿಚಾರ ಇರ್ಬೋದು, ಪಕ್ಷ, ದೇಶ ವಿಚಾರ ಏನೇ ಇದ್ದರೂ ಕೂಡ ತಟಸ್ಥವಾಗಿ ಯೋಚಿಸುವಂತಹ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಸಡನ್ನಾಗಿ ರಿಯಾಕ್ಟ್ ಮಾಡಬಾರ್ದು, ರೆಸ್ಪಾಂಡ್ ಮಾಡಬೇಕು. ಇದೊಂದು ಆರ್ಟ್.
ಎರಡನೇದು, ಏನಾದರೂ ನಿರ್ಧಾರ ತೆಗೆದುಕೊಳ್ಬೇಕಂತ ಇರುತ್ತೆ. ಆಗ ನೀವೇನು ಡಿಸಿಷನ್ ತಗೊಳ್ಬೇಕು ಅಂತ ಅಂದ್ಕೊಂಡಿದ್ರಲ್ಲ, ಅದರಲ್ಲಿ ಪ್ಲಸ್ ಆ್ಯಂಡ್ ಮೈನಸ್ನ ಬರೆದ್ಬಿಡಿ, ಮತ್ತು ಡಿಲೀಟ್ ಮಾಡ್ತಾ ಬನ್ನಿ. ಏನು ಯಾವುದು ಮೈನಸ್ ಅಂತ ಅನಿಸುತ್ತೆ ನೀವು ಡಿಲೀಟ್ ಮಾಡ್ತಾ ಬನ್ನಿ. ಲಾಸ್ಟ್ ಅಲ್ಟಿಮೇಟಾಗಿ ಕೆಲವೊಂದು ನಿಮಗೆ ಉಳಿತದೆ, ಅದರಲ್ಲಿ ಯಾವುದೋ ಒಂದು ಸೆಲೆಕ್ಟ್ ಮಾಡಿ. ಆಗ ನೋಡಿ ನೀವು ತೆಗೆದುಕೊಳ್ಳುವಂಥ ನಿರ್ಧಾರದಿಂದ ಲಾಭ ಜಾಸ್ತಿ ಇರುತ್ತೆ ಅಥವಾ ತೊಂದರೆ ಆಗುವಂಥದ್ದು, ನಷ್ಟ ಆಗುವಂಥದ್ದು ಕಡಿಮೆ ಇರುತ್ತೆ. ಇದನ್ನು ಬುಕ್ಕಲ್ಲಿ ಬರೆಯೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಬುಕ್ಕಲ್ಲಿ ನಾವು ನೋಟ್ ಮಾಡಬೇಕು. ಮೂರನೇದು, 2-3 ಆಪ್ಷನ್ ಇರುತ್ತೆ, ಅದು ಮಾಡಲಾ ಇದು ಮಾಡಲಾ ಅಂತ ಕನ್ಫ್ಯೂಷನ್ ಆಗ್ತಿರುತ್ತೆ. ಆವಾಗ ಏನು ಮಾಡಬೇಕು? ಅವು ವೆರಿ ಸಿಂಪಲ್, ಎರಡು ಡಿವೈಡ್ ಮಾಡಿ, ಒಂದು ಇಂಪಾರ್ಟೆಂಟ್, ಇನ್ನೊಂದು ಇಂಪಾರ್ಟೆಂಟ್ ಅರ್ಜೆಂಟ್. ಯಾವುದು ಇಂಪಾರ್ಟೆಂಟ್ ಅರ್ಜೆಂಟ್ ಇದೆಯೋ ಅದು ಕೂಡ ಅಷ್ಟೇ ಟೇಬಲ್ ಮಾಡಿಕೊಂಡು ನೀವು ಸಪ್ರೇಟ್ ಮಾಡಿಬಿಟ್ರೆ ಆಯಿತು. ಬರಿಬೇಕು, ಇಂಪಾರ್ಟೆಂಟ್ ಇದು, ಇಂಪಾರ್ಟೆಂಟ್ ಅರ್ಜೆಂಟ್ ಇದು. ಇಂಪಾರ್ಟೆಂಟ್ ಅರ್ಜೆಂಟ್ನ ಫಸ್ಟ್ ಮಾಡಿಬಿಡಿ, ಇಂಪಾರ್ಟೆಂಟ್ನ ನೆಕ್ಸ್ಟ್ ಮಾಡಿಬಿಡಿ. ನನಗೆಲ್ಲ ಗೊತ್ತು ಅನ್ನೋ ಟ್ರ್ಯಾಪ್ನಿಂದ ನಾವು ಫಸ್ಟ್ ಹೊರಗಡೆ ಬರಬೇಕು. ಯಾಕೆ ಅಂತಂದರೆ ನಾವು ಏನೋ ಒಂದು ನಿರ್ಧಾರ ತೆಗೆದುಕೊಂಡು ಬಿಟ್ಟಿರ್ತೀವಿ, ಅದನ್ನು ಸರಿನಾ ತಪ್ಪಂತ ಇನ್ನೊಬ್ಬರ ಹತ್ರ ಕೇಳೋಕ್ಕೆ ಹೋಗೋದಿಲ್ಲ. ಇನ್ನೊಬ್ಬರ ಹತ್ರ ಕೇಳೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ನಿರ್ಧಾರಗಳಿಂದ ಆಗಬಹುದಾಗಿರ್ತಕ್ಕಂಥ ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ. ಕೆಲವೊಂದು ಸಲ ನಾವು ಸುಮ್ಮನೆ ಬೇರೆಯವರನ್ನು ಬ್ಲೇಮ್ ಮಾಡ್ತಾ ಇರ್ತೀವಿ. ನಾವು ಕೆಲವೊಂದು ಇಮ್ಮೆಚ್ಯೂರ್ ಡಿಸಿಷನ್ಗಳಿಂದ, ರಾಂಗ್ ಡಿಸಿಷನ್ನಿಂದ, ಕೆಲವೊಂದು ಇನ್ಡಿಸಿಷನ್ಗಳಿಂದ ನಾವು ಏನು ಮಾಡ್ತೀವಿ, ನಿರ್ಧಾರ ತೆಗೆದುಕೊಂಡ್ಬಿಡ್ತೀವಿ. ಆಮೇಲೆ ಬೇರೆಯವರನ್ನು ಬ್ಲೇಮ್ ಮಾಡೋದು ಪ್ರಯೋಜನವೇ ಇಲ್ಲ. ಇದರಿಂದ ನಷ್ಟ ಜಾಸ್ತಿ, ಲಾಭ ಕಡಿಮೆ ಆಗ್ಬಿಡುತ್ತೆ. ಅದಕ್ಕೆ ಹೇಳೋದು ಈಗೋ ಬಿಟ್ಟು ಬಿಡಬೇಕು. ಕೇಳೋದಕ್ಕೆ ನಾವು ಫಸ್ಟ್ ಹೊರಟು ಹೋಗಲೇಬೇಕಾಗತ್ತೆ, ಕೇಳಲೇಬೇಕು ಬೇರೆಯವರನ್ನು. ಹಂಚು ಬಿಸಿ ಆದ್ರೇ ರೋಟಿ ಆಗೋದು, ಇಲ್ಲಾಂದರೆ ಹಿಟ್ಟು ಹಾಗೆ ಉಳ್ಕೊಂಬಿಡುತ್ತೆ, ವೇಸ್ಟ್ ಆಗುತ್ತೆ. ಯಾಕೆ ಹೇಳಿದೆ ಅಂದರೆ ಸಮಸ್ಯೆ ಇದ್ದಾವಾಗಲೇ ನಾವು ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗತ್ತೆ. ಆ ನಿರ್ಧಾರ ಸಮಸ್ಯೆ ಇದ್ದಾಗ ತೆಗೆದುಕೊಳ್ಬೇಕು ಅಂದರೆ ಈ ರೀತಿಯ ಅಭ್ಯಾಸಗಳನ್ನು ನಾವು ಮಾಡಿದರೆ, ಇಂಟೆಲೆಕ್ಚುಲಿ ಯೋಚನೆ ಮಾಡುವಂತಹ ವ್ಯಕ್ತಿ ಆಗಿದ್ದರೆ ನಾವು ಎಮೋಷ್ನಲಿ ಟ್ರ್ಯಾಪ್ ಆಗಲ್ಲ, ಸಿಕ್ಕಾಕೊಳ್ಳಲ್ಲ, ಹೈಜಾಕ್ ಆಗಲ್ಲ. ಇಲ್ಲ ಅಂತಂದರೆ ಏನಾದರೂ ಪರಿಸ್ಥಿತಿ ಬಂತು ಅಂದರೆ ಸಿಕ್ಕಾಕೊಂಡ್ಬಿಡ್ತೀವಿ, ಲೈಫ್ ಲಾಂಗ್ ಅದನ್ನು ಸಫರ್ ಪಡ್ತಾನೆ ಇರಬೇಕಾಗತ್ತೆ. ಅದಕ್ಕೋಸ್ಕರ ಹೇಳೋದು, ಬಿಸಿ ಆದ ಆವಾಗಲೇ ನಾವು ಚಪಾತಿಯನ್ನು ಅಥವಾ ರೊಟ್ಟಿಯನ್ನು ಮಾಡೋಕ್ಕಾಗೋದು ಅಂತ ಹೇಳಿದ್ನಲ್ಲ, ಅದೇ ರೀತಿ ನಾವು ನಿರ್ಧಾರಗಳನ್ನು ಕೂಡ ಕೆಲವೊಮ್ಮೆ ಹಾಟ್ ಮೂಮೆಂಟ್, ಬಿಸಿಯಾಗಿದ್ದಾವಾಗಲೇ, ಪರಿಸ್ಥಿತಿ ಇದ್ದಾವಾಗಲೇ ತೆಗೆದುಕೊಳ್ಬೇಕಾಗತ್ತೆ. ವಾಯ್ಸ್ ಮೆಸೇಜ್ ಸ್ಕಿಲ್ ಅಥವಾ ಟಿಪ್ಸ್. ಏನಪ್ಪ ಇದು ವಾಯ್ಸ್ ಮೆಸೇಜ್ ಸ್ಕಿಲ್ ಅಂದರೆ, ಟಿಪ್ಸ್ ಅಂದರೆ ಏನು? ವೆರಿ ಸಿಂಪಲ್. ನಿಮ್ಗೆ ಯಾರಾದ್ರೂ ಮೇಲೆ ಬೇಜಾರಾಯ್ತಾ, ಯಾರಾದರೂ ಏನಾದರೂ ಅಂದ್ರೆ ಸಡನ್ನಾಗಿ ಫೋನ್ ಎತ್ಕೊಂಡ್ಬಿಟ್ಟು ಕಾಲ್ ಮಾಡಿಬಿಡಿ, ಅಥವಾ ಸಡನ್ನಾಗಿ ಏನು ಹೇಳೋಕ್ಕೋಗ್ಬಿಡಿ, ನ್ಯೂಟ್ರಲ್ ಆಗಿಬಿಡಿ, ಸೈಲೆಂಟ್ ಆಗಿಬಿಡಿ. ಮತ್ತೇನು ಮಾಡಬೇಕು, ಮತ್ತೆ ಮನೆ ಬಂದುಬಿಟ್ಟು ಮೆಸೇಜ್ ಮೀ ಅಂದರೆ ಮೆಸೇಜ್ ನಮಗೆ ನಾವೇ ಮಾಡ್ಕೊಳ್ಳೋದು. ಏನೇನು ಅವ್ರಿಗೆ ಅವ್ರ ಮೇಲೆ ಬೇಜಾರಾಗಿದೆ, ಬೈಬೇಕು ಅನ್ಸುತ್ತೆ, ಎಲ್ಲವನ್ನು ಬೈದ್ಬಿಡಿ. ಬೈದ್ಬಿಟ್ಟು ವಾಯ್ಸನ್ನು ರೆಕಾರ್ಡ್ ಮಾಡಿಬಿಟ್ಟು ನಿಮಗೆ ನೀವೇ ಕಳ್ಸ್ಕೊಂಬಿಡಿ ಆ ಮೆಸೇಜನ್ನು. ಮತ್ತೆ ಒಂದು ಸ್ವಲ್ಪ ಅರ್ಧ ಗಂಟೆನೋ 1 ಅವರ್ 2 ಅವರ್ ಬಿಟ್ಟು ಆ ಮೆಸೇಜನ್ನು ಪುನಃ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ಕೂಡ ಇನ್ನೂ ಸಮಾಧಾನ ಆಗಿಲ್ಲ, ಇಲ್ಲ ಈ ಮೆಸೇಜ್ ನಾನು ಅವ್ರಿಗೆ ಕಳಿಸ್ಬೇಕು ಅಂತ ಅನಿಸಿದರೆ ಇನ್ನೊಂದು ಸ್ವಲ್ಪ, ಇನ್ನೊಂದು 2 ಅವರ್ ವೆಯ್ಟ್ ಮಾಡಿ, ಅರ್ಧ ದಿನ ವೆಯ್ಟ್ ಮಾಡಿ.
ಸಂಜೆ ಹೊತ್ತು ಮತ್ತೆ ಪುನಃ ಕೇಳಿಸ್ಕೊಳ್ಳಿ ಆ ವಾಯ್ಸ್ ಮೆಸೇಜ್ನ. ಆವಾಗ ಅನಿಸುತ್ತೆ ನಿಧಾನ, ಥೂ ಇದು ನಾನೇನ ಹೇಳಿದ್ದು, ಡಿಲೀಟ್ ಮಾಡಿಬಿಡ್ತೀರಾ. ನಿಮ್ಮ ವಾಯ್ಸ್ ಮೆಸೇಜ್ ನಿಮಗೆ ಕೇಳಿಸ್ಕೊಳ್ಳೋಕ್ಕಾಗಲ್ಲ, ಇನ್ನು ಅವ್ರಿಗೆ ಕೇಳಿಸ್ಕೊಳ್ಳೋಕ್ಕಾಗತ್ತಾ? ಇದು ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ, ಕಾಪಾಡುತ್ತೆ. ಏನೇ ಉತ್ತರಿಸಬೇಕಂದ್ರೂ 3 ಸೆಕೆಂಡ್ ಬಿಟ್ಟು ಹೋಲ್ಡ್ ಮಾಡಿ ಉತ್ತರ ಕೊಡಿ. ಇದು ನಮ್ಮನ್ನು ಕಾಪಾಡುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ. ಈ ಉದಾಹರಣೆಗೆ ನೀವೇನೋ ಮಾತಾಡ್ತಿರ್ತೀರ ಫೋನಲ್ಲಿ, ಅಥವಾ ಏನೋ ಎದುರುಗಡೆ ಮಾತಾಡ್ತಿರ್ತೀರ, ಏನಾದರೂ ರಿಟರ್ನ್ ಆನ್ಸರ್ ಕೊಡಬೇಕು ಅಂದರೆ ಡಿಸಿಷನಿಗೆ ಸಂಬಂಧಪಟ್ಟಿದ್ದಿದೆ, ನಿರ್ಣಯ ತೆಗೆದುಕೊಳ್ಳುವಂಥದ್ದು ಇದ್ದರೆ 3 ಸೆಕೆಂಡ್ ಬಿಟ್ಟು ಆನ್ಸರ್ ಮಾಡಿ. ಇಲ್ಲ ಅಂತಂದರೆ ಸ್ವಲ್ಪ ಹೊತ್ತು ಬಿಟ್ಟು ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸ್ವಲ್ಪ ವಿಚಾರ ವಿಮರ್ಶೆ ಮಾಡಿ ಮತ್ತೆ ಕಾಲ್ ಮಾಡಿ. ಇಲ್ಲ ನಾನು ನಾಳೆ ಹೇಳ್ಬೋದಾ, ಈ ರೀತಿ ಕೇಳಿ ಪೋಸ್ಟ್ಪೋನ್ ಮಾಡಿ. ಎಷ್ಟು ನಾವು ಪೋಸ್ಟ್ಪೋನ್ ಮಾಡ್ತೀವಿ ಕೆಲವೊಂದು ವಿಚಾರಕ್ಕೆ, ಕೆಲವೊಂದು ಇಮಿಡಿಯೇಟ್ ಇನ್ಸ್ಟೆಂಟಾಗಿ ತೊಗೊಳ್ಬೇಕಾಗತ್ತೆ ಡಿಸಿಷನ್, ನಿರ್ಧಾರ, ನಿರ್ಣಯಗಳನ್ನು. ಆದರೆ ಕೆಲವೊಂದಕ್ಕೆ ಪೋಸ್ಟ್ಪೋನ್ ಮಾಡಿದಷ್ಟು ಬೆಟರ್ ಕನ್ಕ್ಲೂಷನ್ ಸಿಗುತ್ತೆ, ಬೆಟರ್ ಫ್ಯೂಚರ್ ಕೂಡ ನಮಗೆ ಸಿಗುತ್ತೆ. 3 ಸೆಕೆಂಡ್ ಪಾಸ್ ಮಾಡುವಂಥದ್ದು. ನೀವೇನಾದರೂ ಡಿಸಿಷನ್ನ ತೆಗೆದುಕೊಂಡು ಬಿಟ್ಟಿದ್ರೆ ಅಂತ ತಿಳ್ಕೊಂಬಿಡಿ. ಆವಾಗ ಏನು ಮಾಡಬೇಕು ಗೊತ್ತಾ? ನೀವೀಗ ನೀವಲ್ಲ, ನಿಮ್ಮನ್ನು ನೀವು ಅಂದ್ಕೊಳ್ಳಿ ಗುರುಗಳು ಅಂತ ತಿಳ್ಕೊಂಬಿಡಿ, ನಿಮ್ಮ ಮೆಂಟಾರ್ ಅಂತ ತಿಳ್ಕೊಂಬಿಡಿ. ಅವರಾಗಿದ್ದರೆ ಈ ಪ್ರಾಬ್ಲಮಿಗೆ ಯಾವ ನಿರ್ಧಾರ ತೆಗೆದುಕೊಳ್ತಾ ಇದ್ರು, ಈ ಯೋಚನೆ ಏನು ಮಾಡುತ್ತೆ, ಕ್ಲಾರಿಫೈ ಮಾಡುತ್ತೆ ನಿಮಗೆ. ಅಲ್ಲ ಅದು, ಅಲ್ಲ ಇದು, ಸರಿ ತಪ್ಪು ಗೊತ್ತಾಗ್ಬಿಡುತ್ತೆ. ಸೊ ನಿಮ್ಮಲ್ಲಿ ನಿಮ್ಮ ಗುರುವನ್ನು ನೋಡಿ, ಆ ಸ್ಥಾನದಲ್ಲಿ ಗುರು ಆಗ್ಬಿಡಿ ನೀವು. ಇವಾಗ ಸೊಲ್ಯೂಷನ್, ನಿರ್ಣಯ ಚೇಂಜ್ ಆಗಿಬಿಡುತ್ತೆ. ಇಲ್ಲ ಅಂದರೆ ಡೈರೆಕ್ಟಾಗಿ ಅದೇ ವ್ಯಕ್ತಿ ಹತ್ರ ಈ ವಿಚಾರವನ್ನು ಕಾಲ್ ಮಾಡಿನೋ, ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿನೋ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥದ್ದು. I hope ಈ ವಿಡಿಯೋದಿಂದ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ವ್ಯಾಲ್ಯೂ ಸಿಕ್ಕಿದಲ್ಲಿ ದಯವಿಟ್ಟು ಈ ವಿಡಿಯೋ ಬೇರೆಯವರಿಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಎರಡನೇ ಪಾರ್ಟ್ನಲ್ಲಿ ನಿರ್ಣಯಕ್ಕೆ ಸಂಬಂಧಪಟ್ಟ MADITATION ಇರುತ್ತೆ. ಹಾಗಾದರೆ ಇದರ ಎರಡನೇ ಪಾರ್ಟ್ನಲ್ಲಿ ಮತ್ತೆ ಸಿಗೋಣ. Thank you so much.